ನಮ್ಮ ಭೂಮಿಯಲ್ಲಿರೋ ಒಂದು ಆ, ಒಂದ್ ಹನಿ ಮಳೆ ನೀರು ಹೊರಗೆ ಹೋಗಲ್ರಿ. ನಮ್ಮ ಭೂಮಿಯಾಗ ಬಿದ್ದದ್ದು ಒಂದ್ ಹನಿ ಮಳೆ ನೀರು ಹೊರಗೆ ಹೋಗಲ್ಲ.
ಹಾ
ನಮ್ಗೆ ಹಾವುನು ಬೇಕು, ಗಿಡನೂ ಬೇಕು, ಗೆದ್ಲು ಬೇಕು.
ಹ್ಮ್
ಆಮೇಲೆ ಒಂದು ಗಿಡಗಳ ಹಣ್ಣು ಹಣ್ಣು ಕಾಯಿ ಕೊಟ್ಟ ಮೇಲೆ ಪಕ್ಷಿಗಳು ಬಂದು ತಿನ್ಬೇಕು. ಬಾ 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 ಬಾ
ತಗೋ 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 ಬಾ
ಬಾ ಬಾ ಬಾ ಬಾ ಬಾ
ತಗೋ.
ಬಾ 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 ಬಾ.
ಏನ್ ಸರ್ ಕರೆದ್ರೆ ಬರ್ತಾವಲ್ಲ ನೀವು ಕೋಳಿ?
ಹೌದ್ರಿ, ಇನ್ನ ಬಾಳ ಅವ್ರಿ ಮೇಯಕ್ ಹೋಗ್ಯಾವ, ಬರ್ತಾವ್ರಿ.
ಈ ಹಾ, ಈ ಏನ್ ಬ್ರೀಡ್ ಸರ್ ಇದೆಲ್ಲ? ಒಂದೇ ಬ್ರೀಡಾ?
ಎಲ್ಲ ಜವಾರಿ ರೀ, ನಮ್ಮ ನಾಟಿ ಕೋಳಿ ರೀ ಇವೆಲ್ಲ, ಕಂಪ್ಲೀಟ್ ನಾಟಿ ರೀ.
ಹಾ ಹ್ಮ್ ಕಂಪ್ಲೀಟ್ ನಾಟಿ.
ಯಾರಾದ್ರೂ ಬಿಸ್ನೆಸ್ ಮಾಡ್ತಾರ ಅಂದ್ರೆ, ಈಗ ಕೋಳಿಗಳು ಮ ಕುರಿಮರಿಗಳು ಮಾಡಿದ್ರೆ ನಮ್ಗ ರೆಗ್ಯುಲರ್ ಇನ್ಕಮ್ ತರ ರೀ ಅವು.
ಹ್ಮ್ ಹ್ಮ್
ಈಗ ನಾವು ತೊಗರಿ ಹಾಕಿದ್ರೆ ಐದು ಐದು ತಿಂಗಳು ಕಾಯ್ಬೇಕು, ಅದೇ ಮಾವಿನ ಗಿಡ ಹಾಕಿದ್ರೆ ಮೂರು ವರ್ಷ ಕಾಯ್ಬೇಕು, ಆ ತರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವು ನಮ್ಗ ಕೋಳಿ ತಂದ್ರಿ, ಇವು ಕೋಳಿ ನಾವು ಸ್ಟಾರ್ಟಿಂಗು ಮೂರ್ ಕೋಳಿ ಒಂದ್ ಹುಂಜ ಐತ್ರಿ.
ಹ್ಮ್
ಮೂರ್ ಕೋಳಿ ಒಂದ್ ಹುಂಜ ಒಂದೂವರೆ ವರ್ಷದಿಂದ ಇತ್ತು.
ಹ್ಮ್
ಇವಾಗ ಅವುಗಳೇ ಡೆವಲಪ್ ಆಗಿ ಮುನ್ನೂರು ಕೋಳಿ ಆಗ್ಯಾವ್ರಿ.
ಈಗ ನಿಮ್ಮಲ್ಲಿ ತ್ರೀ ಹಂಡ್ರೆಡ್ ಕೋಳಿ ಅವ, ಮೂರ್ ಮುನ್ನೂರು ಜವಾರಿ ಕೋಳಿ ಅವ.
ತ್ರೀ ಹಂಡ್ರೆಡ್ ಟೋಟಲ್ ನಮ್ ಜವಾರಿ ಕೋಳಿ ರೀ. ಅದರಲ್ಲಿ ನೂರೈವತ್ತು ಮಾರಿವ್ರಿ, ಇನ್ನ ಒಂದು ನೂರೈವತ್ತು ನಮ್ಮ ಹತ್ರನೇ ಅವ್ರಿ.
ಹಾ
ಈಗ ಶ್ರಾವಣ ಆದ್ಮೇಲೆ ತೆಗಿತೀವ್ರಿ ಇವನು.
ಓಕೆ ಓಕೆ ಇದ್ರಲಿಂತ ಯಾವ ರೀತಿ ಇನ್ಕಮ್ ಜನರೇಟ್ ಮಾಡ್ತೀರಿ ಸರ್ ನೀವು?
ಈಗ ಅದೇ ರೀ, ಕೋಳಿ ನಾವು ಪರ್ ಕೆಜಿ ಐದ್ನೂರ ಐವತ್ತು ರೂಪಾಯಿ ಕೊಡ್ತೀವಿ ಒಂದು ಕೆಜಿಗೆ.
ಹಾ ಹ್ಮ್ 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 ಹ್ಮ್
ಕೋಳಿ ಅಲ್ಲ ರೀ, ಒಂದು ಕೆಜಿಗೆ ಐದ್ನೂರ ಐವತ್ತು ರೂಪಾಯಿ ಲೆಕ್ಕ. ಆ ಥರ ಅದು ಕೋಳಿ ಎರಡು ಕೆಜಿ ಬರಲಿ, ಒಂದು ಮುಕ್ಕಾಲು ಕೆಜಿ ಬರಲಿ, ಎಷ್ಟೇ ಬರಲಿ, ಫೈವ್ ಫಿಫ್ಟಿ ರುಪೀಸ್ ಕ್ಯಾಲ್ಕುಲೇಟ್ ಮಾಡಿ ಕೊಡ್ತೇವೆ.
ಹ್ಮ್ ಓಕೆ
ಇದು ನಮ್ಗೆ ಏನಿಲ್ಲ ಅಂದ್ರೂ ವರ್ಷದಲ್ಲಿ ಒಂದು ಮೂರ್ನಾಲ್ಕು ಟೈಮ್ ಮರಿಯನ್ನ ತೆಗಿತದ್ರಿ.
ಹ್ಮ್ ಈ ತತ್ತಿ ಮಾರ್ತೀರಿ?
ಒಂದು ಕೋಳಿ ಒಂದು ಐದು ಮರಿ ಮಿನಿಮಮ್ ಐದು ತತ್ತಿ ಮಾರಲ್ರಿ, ಮರಿನೇ ಮಾಡ್ತೀವಿ ನಾವು ಡೈರೆಕ್ಟ್.
ಹಾಂ, ಡೈರೆಕ್ಟ್ ಮರಿ ಮಾಡ್ತೀರಿ ನೀವು?
ಯಾಕಂದ್ರೆ ನಾವು ತತ್ತಿ ಕೊಟ್ರೆ ಏನಾಗುತ್ತೆ, ಒಂದು ಹತ್ತು ರೂಪಾಯಿ ಹನ್ನೆರಡು ರೂಪಾಯಿಗೆ ತತ್ತಿ ಹೋಗುತ್ತೆ.
ಹ್ಮ್ ಇದ್ರ ವೇಸ್ಟೇಜ್ ಏನು ಮಾಡ್ತೀರಿ?
ಯಾವ್ದ್ರಿ ಕೋಳಿಗಳ?
ಹಾಂ, ಇಲ್ಲ ಕೋಳಿ ಲ್ಯಾಟ್ರಿನ್ ಆಗಲಿ ಅದೆಲ್ಲ
ಇಲ್ಲ, ವೇಸ್ಟೇಜ್ ಇರಲ್ರಿ ಅದು. ಈಗ ಓಪನ್ನೇ ಬಿಟ್ಬಿಡ್ತೀವಲ್ರಿ, ಓಪನ್ ರೀ, ಇವಕ್ಕೇನು ನಾವು ಕಾಳಾಕಲ್ರಿ.
ಬಿಟ್ಟು ಬಿಡ್ತಾರಲ್ಲ, ಯಾಕ ಭಾಳಷ್ಟು ಕಡೆ ನಾವು ನೋಡೀವಿ, ಅದನ್ನು ಕೂಡ ರೀಸೈಕಲ್ ಮಾಡ್ಕೋತಾರ ಅವ್ರು, ಅದನ್ನು ಹೊಲಕ್ಕೆ ಬಳಸ್ಕೋತಾರ, ಬಿಡ್ತಿರಲ್ಲ ಹಂಗಾಗಿ ಅಲ್ಲೇ.
ಹಾ ರೀ, ಇಲ್ಲ ಇದು ನಮ್ ನಮ್ ಹೊಲ್ದಾಗೆ ಬಿಡ್ತೀವಲ್ರಿ, ಅಲ್ಲೇ ಇದಾಗತ್ತೆ.
ಸೊ ಇದು ನ್ಯಾಚುರಲ್ ಗೊಬ್ಬರ ಹಾಕ್ತದ.
ನ್ಯಾಚುರಲ್ ಗೊಬ್ಬರ ರೀ. ಇದು ಖರ್ಚೇನಂದ್ರೆ ಆ, ಒಂದು ತಿಂಗಳಿಗೆ ಒಂದು ಕ್ವಿಂಟಲ್ ಕಾಳು ಹಾಕ್ತಿವಿ ನೋಡ್ರಿ ಅಷ್ಟೇ.
ಹ್ಮ್
ಅಂದ್ರೆ ಮೂರ್ ಸಾವಿರ ರೂಪಾಯಿ ನಮ್ ಖರ್ಚು.
ಹಾ ಹಾ
ಎದಕ್ಕೆ ಹಾಕೋದಂದ್ರೆ ನಮ್ಗ ನಮ್ದು ಅದ್ರ ಮಧ್ಯೆ ಸ್ವಲ್ಪ ರಿಲೇಷನ್ ಬಿಲ್ಡ್ ಆಗ್ಬೇಕು ಅನ್ನೋ ಉದ್ದೇಶಕ್ಕ.
ಹ್ಮ್ ಹೌದು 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 ಹ್ಮ್
ಈಗ ಕರೆದ್ರೆ ಬರ್ತದಂದ್ರಲ್ಲ, ಸೊ ಅಷ್ಟಾದ್ರೂ ಇರ್ಲಿ ಅನ್ನೋ ಉದ್ದೇಶಕ್ಕ ಅವು ಕಾಳು ಹಾಕದ್ರಿ. ಬಟ್ ಮೆಜಾರಿಟಿ ಅವು ಎಲ್ಲಾ ತರದ್ದು ಹುಳಗಳನ್ನ ತಿನ್ಕೊಂಡೇ ಬೆಳೆದ್ರಿ.
ಹ್ಮ್
ಇನ್ನೂ ಒಂದ್ರಿ, ಆ, ಇಲ್ಲೇ ನಮ್ ಸುತ್ತಮುತ್ತ ತಾಂಡದಲ್ಲಿ ಒಂದು ಕೋಳಿ ನಾಲ್ಕುನೂರು ರೂಪಾಯಿಗೆ ಸಿಗುತ್ತೆ.
ಹ್ಮ್ ಹ್ಮ್
ಒಂದು ಫುಲ್ ಕೋಳಿ, ಅದೆಷ್ಟೇ ಕೆಜಿ ಇರ್ಲಿ, ಒಂದು ಕೆಜಿ ಇರ್ಲಿ, ಎರಡು ಇರ್ಲಿ, ಮೂರ್ ಮೂರಲ್ಲ ಎರಡು ಕೆಜಿವರೆಗೂ ನಿಮಗೆ ನಾಲ್ಕುನೂರ ಐವತ್ತು ರೂಪಾಯಿಗೆ ಸಿಗುತ್ತೆ.
ಹ್ಮ್
ಬಟ್ ಇಲ್ಲಿ ಬಂದು ಜನ ತಗೊಂತಾರೆ, ಕೆಜಿಗೆ ಐದ್ನೂರ ಐವತ್ತು ಕೊಟ್ಟು ತಗೊಂಡ್ ಹೋಗ್ತಾರೆ.
ಯಾಕೆ
ಯಾಕಂದ್ರೆ ಇಲ್ಲಿ ನಾವು ಓಪನ್ ಬಿಟ್ಟಿರ್ತೇವ್ರಿ, ಓಪನ್ ಬಿಟ್ಟಿರ್ತೀವಿ, ಗಲೀಜ್ ತಿನ್ನಲ್ಲ, ಎಲ್ಲಾ ತರದ ಹುಳಗಳು ತಿಂತಾವ್ರಿ.
ಓಪನ್ ಬಿಟ್ಟಿರ್ತೀರಿ, ಆಮೇಲೆ ಏನೋ ಗಲೀಜ್ ತಿನ್ನಲ್ಲ. ಹಾ ಹಾ
ನಾವು ತೋಟದಲ್ಲಿ ಸದಿ ತೆಗೆದಿಲ್ಲ ರೀ. ಇಪ್ಪತ್ ಮೂವತ್ತು ವೆರೈಟಿ ಹಣ್ಣಿನ ಗಿಡ ಅವ, ಇಪ್ಪತ್ ಮೂವತ್ತು ವೆರೈಟಿ ಸದಿ ಗಿಡಗಳ ಇಲ್ಲ ರೀ.
ಇವೇ ಸದ್ಯ ತೆಗಿತಾವ
ಸದಿ ಸದಿ ಗಿಡಗಳಿದ್ರೆ ಒಂದೊಂದು ಗಿಡಗಳಿಗೆ ಒಂದೊಂದ್ ತರ ಹುಳ ಬರ್ತದ್ರಿ. ಹಾ ರೀ,
ಸರ್.
ಇವಕ್ಕ ನಾನು ಇಲ್ಲಿವರೆಗೂ ಒಂದೂವರೆ ವರ್ಷ ಆಯ್ತಲ್ಲ ವ್ಯಾಕ್ಸಿನ್ ಹಾಕೇ ಇಲ್ಲ ರೀ.
ಅದು ಯಾವ್ದು ರಾಣಿಖೇತ್?
ಹಾ ರೀ, ಇರ್ಬೇಕ್ರಿ ಅದ್ರದ್ದು.
ರಾಣಿಖೇತ್ ಅಲ್ಲ? ಹಾಂ, ಅದೇ ವ್ಯಾಕ್ಸಿನ್ ಇದು ರಾಣಿಖೇತ್ ಅಂತ ಬರ್ತಾರೆ ಅದಕ್ಕೆ.
ಹಾ ರೀ, ನಾವು ಇದಕ್ಕೆ ಇಮ್ಯುನಿಟಿ ಜಾಸ್ತಿ ಇರ್ತದ್ರಿ, ಹಂಗಾಗಿ ಏನು ವ್ಯಾಕ್ಸಿನ್ ಹಾಕಿ.
ಹಾಂ, ಇಲ್ಲಿ ಯಾವ ರೀತಿ ಸರ್ ನಿಮ್ಮದು ಸೆಟಪ್ ಇದು?
ಈಗ ಕೋಳಿಗಳಿಗೆ ಬಹಳ ಸೆಟಪ್ ಬೇಕಿಲ್ಲ ರೀ.
ಹಾಂ ಹಾಂ,
ಕೋಳಿಗಳಿಗೆ ಹೆಂಗಂದ್ರೆ ಇದು ಆಕ್ಚುಲಿ ನಾವು ಕುರಿ ಶೆಡ್ ಮಾಡ್ಕೊಂಡಿದ್ವಿ ರೀ.
ಇದು ಕುರಿ ಶೆಡ್.
ಕುರಿ ಶೆಡ್ ಒಂದ್ ಬ್ಯಾಚ್ ಮುಗೀತು, ಆಮೇಲೆ ಲೇಬರ್ ನಮ್ಗೆ ಕಂಟಿನ್ಯೂ ಸಿಗ್ಲಿಲ್ಲ ರೀ, ಪರ್ಮನೆಂಟ್ ಲೇಬರ್ ಸಿಗ್ಲಿಲ್ಲ.
ಹಾಂ ಹಾಂ ಹ್ಞೂ
ಕುರಿಗೆ ಸ್ವಲ್ಪ ಲೇಬರ್ ಬೇಕಾಗ್ತದ್ರಿ.
ಹ್ಞೂ
ಹಂಗಾಗಿ ಕುರಿ ಒಂದ್ ಬ್ಯಾಚ್ ತೆಗೆದ್ವಿ, ಆರ್ ಸಾವಿರಕ್ಕೆ ತಂದು ಹನ್ನೆರಡು ಸಾವಿರಕ್ಕೆ ಮಾರಿದ್ವಿ, ಪ್ರಾಫಿಟ್ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಸೆಕೆಂಡ್ ಬ್ಯಾಚ್ ತರ್ಲಿಲ್ಲ, ಕೋಳಿನೇ ಚೆನ್ನಾಗಿತ್ತು. ಯಾಕಂದ್ರೆ ಕೋಳಿಗೆ ಏನಾಗತ್ತಾ, ನಾವು ಹೋಗಿ ಅದನ್ನ ಮೇಯ್ಸ್ಕೊಂಡ್ ಬರ್ಬೇಕಂತಿಲ್ಲ, ಮಾರ್ನಿಂಗ್ ಆದ ತಕ್ಷಣ ಅವೇ ಹೋಗ್ತಾವ, ಮೇಯ್ತಾವ, ಬರ್ತಾವ.
ಹ್ಞೂ ಹ್ಞೂ
ಈಗ ಇಲ್ಲೆಲ್ಲ ಹಿಂಗ್ ಬ್ಯಾಂಬು ಕಟ್ಟಿವಲ್ರಿ, ಬಂಬು ಮೇಲೆ ಬಂದ್ ಕುಂದಿರ್ತಾವ್ರಿ.
ಹ್ಞೂ ಹ್ಞೂ
ಸ್ವಲ್ಪ ಕೋಳಿಗಳೇನ್ ಮಾಡ್ತಾವ, ಗಿಡದ ಮೇಲೆ ಹೋಗಿ ಕುಂದಿರ್ತಾವ.
ಹ್ಞೂ
ಸೊ ಆ ತರ ರೀ, ನೈಟ್ ಆದ ತಕ್ಷಣ ಅವೇ ಬಂದ್ ಕುಂದಿರ್ತಾವ, ಮಾರ್ನಿಂಗ್ ಆದ ತಕ್ಷಣ ತಾವೇ ಹೋಗ್ತಾವ್ರಿ.
ಹೌದು.
ಕೋಳಿಗಳಿಗೆ ನಾವೇನ್ ನೋಡ್ಕೋಬೇಕಂದ್ರೆ ಸುತ್ತ ಯಾವ ಮುಂಗುಸ್ ಬರ್ಲಾರ್ದಂಗ, ಬೆಕ್ಕು ಬರ್ಲಾರ್ದಂಗ ನೋಡ್ಕೊಳಕ್ ನಮ್ ನಾಯಿಗಳದ.
ಹ್ಞೂ ಫೆನ್ಸಿಂಗ್ ಹಾಕಿದ್ರಂದ್ರೆ ಮುಗ್ದೋಯ್ತು.
ಹಾ, ಫೆನ್ಸಿಂಗ್ ಈಗ ಇಲ್ಲ ರೀ, ಮೇಯ್ಕೊಂಡ್ ಬರ್ತಾವ್ರಿ ಹೋಗಿ.
ಈ ಕೋಳಿ ಇಲ್ಲೇ ಇರ್ತಾವ್ರಿ ಏನು ಇಲ್ಲಿ ಒಳಗೆ? ಹಾಂ ಹಾಂ, ಎಲ್ಲ ರಾತ್ರಿಗೆಲ್ಲ ಇಲ್ಲೇ ಬಿಡ್ತೀರಿ?
ಮೇಯ್ಕೊಂಡ್ ಬಂದು ರಾತ್ರಿ ಇಲ್ಲಿ ಕುಂತಿರ್ತಾವ್ರಿ, ಮೇಲೆ ಬೊಂಬು ಮೇಲೆ ಕುಂತಿರ್ತಾವ್ರಿ.
ಹ್ಞೂ, ಇಲ್ಲಿ ಮ್ಯಾಲ. ಹಾಂ, ರೈಟ್ ರೈಟ್. ಅವು ಮ್ಯಾಲ ಕೊಡಿದ್ರ.
ತತ್ತಿ ಇಡಕ್ಕೂನು ಅಲ್ಲಿ ಮಾಡಿವ್ರಿ, ಹಿಂಗ್ ಸಣ್ಣದು ಬುಟ್ಟಿ ಇಟ್ಟಿವಲ್ರಿ, ಈ ಬುಟ್ಟೆಗೆ ಬಂದು ಕುಂದಿರ್ತಾವ್ರಿ ತತ್ತಿ ಇಡಾಕ.
ಹಾಂ, ಆ ಬುಟ್ಟಿ ಇಟ್ರಲ್ಲ ಮಾಡ ಟೈಪ್. ಓಕೆ. ಹಾಂ,
ಸೊ ಈ ಕಡೆ ಸ್ಟೋರ್ ರೂಮು ಆಯ್ತ್ರಿ ಅದು.
ಈ ಕುಡುಕ್ ಬಿದ್ರೂ ಇಲ್ಲೇ ಇರ್ತಾವ?
ಹಾ, ಇಲ್ಲೇ ಬಿಡ್ತಾವ್ರಿ.
ಹಾಂ, ಅದ್ರೊಳಗೆ ಏನು ಹಾಕಿರಿ ಸರ್ ಮಣ್ಣ?
ಮ ಉಸುಗ್ ಹಾಕಿವ್ರಿ.
ಹಾಂ,
ಅಂದ್ರೆ ಅದು ತತ್ತಿನ ರೊಟೇಟ್ ಮಾಡ್ತದ್ರಿ, ಕುಂತಲ್ಲೇ ಕುಂದ್ರಲ್ಲ, ರೊಟೇಟ್ ಆಗ್ಬೇಕಲ್ರಿ.
ಹೌದು ಹೌದು. ಹ್ಞೂ,
ಹಂಗಾಗಿ ಈಸಿ ಮೂವ್ಮೆಂಟ್ ಸಲುವಾಗಿ ಅದು ಉಸುಗ್ ಹಾಕಿವ್ರಿ.
ಇಲ್ಲ, ಈಸಿ ಮೂಮೆಂಟ್ ಸಲುವಾಗಿ ಒಂದು, ಆಮೇಲೆ ಏನಾಗಲ್ಲ.
ಏನಾಗಲ್ಲ. ಏನ್
ಇಲ್ಲಿ ಏನೇನು ಹಾಕಿರಿ ಸರ್ ನೀವು?
ಇದು ನಮ್ದು ಆಕ್ಚುಲಿ ನಾನು ಕೃಷಿ ಸ್ಟಾರ್ಟ್ ಮಾಡಿದಾಗ ಈ ಭೂಮಿಯಿಂದ ಸ್ಟಾರ್ಟ್ ಮಾಡಿದ್ರಿ. ನಾಲ್ಕು ಎಕರೆ ಭೂಮಿ ಅದ.
ಓಕೆ ಓಕೆ
ನಾಲ್ಕು ಎಕರೆ ಭೂಮಿಯಲ್ಲಿ ಒಂದ್ ಇಪ್ಪತ್ತೈದು ವೆರೈಟಿ ಹಣ್ಣಿನ ಗಿಡಗಳದಾವ್ರಿ.
ಓಕೆ.
ಇದು ಕಂಪ್ಲೀಟ್ ನೈಸರ್ಗಿಕ ಕೃಷಿ ಪದ್ಧತಿಯಲ್ಲೇ ಮಾಡ್ತಿರೋದ್ರಿ ಇದನ್ನು.
ಹ್ಞೂ, ಏನೇನು ಬೆಳೆಸಿರಿ ಇಲ್ಲಿ?
ಇದನ್ನ
ಈಗ ಇಲ್ಲಿ ಮಾವಿನ ಗಿಡ ಬೆಳೆಸಿರಿ, ಆಮೇಲೆ ನುಗ್ಗಿ ಗಿಡ ಅದ, ನಿಂಬಿಕಾಯಿ, ಇದು ಮೋಸಂಬಿ ಅದ.
ಹಾ ರೀ, ಮೋಸಂಬಿ ಅದ. ಈಗ ನಾವು ರೀ ಫಸ್ಟು ಮಾವು ಒಂದು ನೂರು ಗಿಡಗಳವ್ರಿ.
ಹಾಂ
ಈ ನಾಲ್ಕು ಎಕರೆಯಲ್ಲಿ ಮಾವು ನೂರು ಗಿಡಗಳದಾವ.
ಹ್ಞೂ
ಸೀತಾಫಲ ಒಂದ್ ನೂರು ಗಿಡ ಅದಾವ.
ಓಕೆ.
ದಾಳಿಂಬ್ರಿ ಎಂಬತ್ತು ಗಿಡ ಅದ.
ಹ್ಞೂ,
ಡ್ರ್ಯಾಗನ್ ಫ್ರೂಟು ನೂರ ಐವತ್ತು ಗಿಡಗಳದಾವ.
ಡ್ರ್ಯಾಗನ್ ಎಲ್ಲದ ಆ ಕಡೆ?
ಡ್ರ್ಯಾಗನ್ ಆ ಕಡೆ ಅದ ರೀ.
ಓಕೆ.
ಆಮೇಲೆ ಸಪೋಟ, ನೀಲ್ದಣ್ಣು, ಮರದಂಜುರ ಅವು ಒಂದು ಇಪ್ಪತ್ತು ಇಪ್ಪತ್ತವ್ರಿ.
ಹಾಂ ಹ್ಞೂ, ಇದು ಬಾದಾಮ್
ಇವು ಮರದಂಜುರ ಅಂತ್ರಿ.
ಮರದ ಅಂಜೂರ.
ನಾವು ಫಿಗ್ ಏನ್ ತಿಂತೀವಲ್ರಿ, ಆ ಥರ ಮರ ಆದಂಗ ಆಗತ್ರಿ.
ಹಾಂ ಹಾಂ
ಐದು ವರ್ಷದವರೆಗೂ ನಮ್ಗೆ ಇಳುವರಿ ಕೊಡಲ್ಲ.
ಹಾಂ,
ಐದು ವರ್ಷ ಆದ್ಮೇಲೆ ಮುನ್ನೂರ ಅರವತ್ತೈದು ದಿವ್ಸ ಇಳುವರಿ ಕೊಡುತ್ತೆ, ಕಂಟಿನ್ಯೂ ಕೊಡುತ್ತೆ, ಆ ಥರ ರೀ.
ಕಂಟಿನ್ಯೂ. ಸೊ ಇದು ವೆರೈಟಿ ಎಲ್ಲಿಂದ ತಂದ್ರಿ ಇದು?
ಇದು ನಾವು ರಾಜಮಂಡ್ರಿಯಿಂದ ತಂದಿದ್ರಿ.
ಓಕೆ.
ಆಮೇಲೆ ಪಲಾವ್ ಎಲೆ ಗಿಡಗಳದಾವ್ರಿ.
ಹಾಂ, ಹೌದು.
ಪಲಾವ್ ಎಲೆ ಹಾಕ್ತಿವಲ್ರಿ ನಾವು ಬಿರಿಯಾನಿಗೆ, ಆ ಕಡೆ ಅದಾವ್ರಿ.
ಎಲ್ಲಿ ನೋಡ್ಬೋದು?
ಆಮೇಲೆ ನುಗ್ಗೆ ಒಂದು ನೂರು ಗಿಡಗಳದಾವ್ರಿ.
ಹಾಂ,
ಆಮೇಲೆ ಕ್ಯಾಶು, ನಮ್ಮ ಕ್ಯಾಶು ಆದ್ರಿ, ಬಟರ್ ಫ್ರೂಟ್ ಹಾಕಿದೀವಿ, ಲೀಚಿ ಗಿಡಗಳು ಹಾಕಿದೀವಿ, ನೋನಿ ಗಿಡಗಳು ಕ್ಯಾಶು ಅಲ್ಲ ಅದ ರೀ, ತೋರಿಸ್ ಇಲ್ಲಿ ಬರ್ತದ್ರಿ.
ಕ್ಯಾಶು ಹೆಂಗೆ ಕ್ಯಾಶು ಹೆಂಗೆ ಬೆಳಿತೀರಿ ಇಲ್ಲಿ?
ಇವು ಪಲಾವ್ ಎಲೆ ಗಿಡ ರೀ.
ಹಾಂ.
ಈ ಎಲೆ ಎಲ್ಲ ಮಾರ್ಕೆಟ್ಗೆ ಹೋಗ್ತಾವ್ರಿ ಈಗ?
ಹಾ, ಈಗ ನೆಕ್ಸ್ಟ್ ವರ್ಷದಿಂದ ಮಾಡ್ಬೋದು. ನಮ್ಮ ಕೈ ಎಷ್ಟು ಸ್ವಲ್ಪ ದೊಡ್ಡ ಆಗ್ಬೇಕ್ರಿ, ಇನ್ನೂ ಸ್ಮೆಲ್ ಬರಲ್ಲ.
ಹಾಂ ಹಾಂ ಹ್ಞೂ
ಇನ್ನೊಂದು ಸ್ವಲ್ಪ ಸ್ಮೆಲ್ ಬಂದ್ಮೇಲೆ ನಾವು ಒಂದು ಮೂರ್ ಮೂರ್ ನಾಲ್ಕು ಸ್ವಲ್ಪ ಆದ್ರಿ ಮೂರ್ ಮೂರ್ ನಾಲ್ಕು ಎಲೆದ ಪ್ಯಾಕೆಟ್ ಮಾಡಿ ಹತ್ತು ರೂಪಾಯಿಗೆ ನಾವು ಕೊಡ್ಬೋದು.
ಓಕೆ, ಈಗೇನಿಲ್ಲ ಸ್ಮೆಲ್. ಹಾಂ ಓಹೋ ಹೋ.
ಲಕ್ಷ್ಮಣ ಫಲ್ ಗಿಡ ಆದ್ರಿ, ರಾ- ನಾವು ಸೀತಾಫಲ್ ಇದು ರಾಜಮಂಡ್ರಿ ರೀ.
ಹಾಂ, ಇದು ಎಲ್ಲಿಂದ ತಂದ್ರಿ ಇದು? ಓಕೆ, ಸೀಡ್ ತಂದ್ರಿ ಅಥವಾ ಸಸಿ ಅಂತಂದ್ರಿ?
ಇಲ್ಲ ಇಲ್ಲ, ಸ್ಯಾಪ್ಲಿಂಗೇ ತಂದಿದ್ರಿ.
ಹ್ಞೂ ಹ್ಞೂ ಹ್ಞೂ
ತೆಂಗಿನ ಗಿಡಗಳು ಹಾಕಿವ್ರಿ. ಸೊ ನೀವು ಜನವರಿಯಿಂದ ಡಿಸೆಂಬರು ಎಲ್ಲಾ ಥರದ್ದು ಹಣ್ಣುಗಳನ್ನ ತಿನ್ಬೋದ್ರಿ ನಾವು.
ಓಕೆ, ಈಗ ಸದ್ಯಕ್ಕೆ ಹಾರ್ವೆಸ್ಟ್ ಮಾಡಿದ್ದು ಯಾವ್ದು ಸರ್ ಫ್ರೂಟ್?
ಈಗ ಸೀತಾಫಲ್ ಬಂದದ್ರಿ, ನುಗ್ಗೆ ಬಂದದ, ಮಾವು ಬಂದದ, ಲಕ್ಷ್ಮಣ ಫಲ್ ಬಂದದ, ಇವೆಲ್ಲ ಬಂದವ್ರೆ.
ಓಕೆ ಓಕೆ
ಸಪೋಟನು ಬಂದದ್ರಿ, ಜಂಬೂ ನೇರಳೆ ಅವೆಲ್ಲ ಮುಂದಿನ ವರ್ಷದಿಂದ ಚಾಲು ಆಗುತ್ತೆ.
ಹಾಂ, ಈ ಎಲ್ಲ ಭಾಳ ಹಾಕಿರಿ ಅಂಜೂರಿ ಇಲ್ಲಿ?
ಹಾ, ಇವೊಂದು ಹತ್ತು ಗಿಡ ಅವ್ರಿ ಮರದ ಅಂಜೂರ.
ಹಾಂ ಹಾಂ
ಜಾಕ್ ಫ್ರೂಟ್ ಆದ್ರಿ, ಮೋಸಂಬಿ ಅದ, ಆರೆಂಜ್ ಅದ, ಜಾಕ್ ಫ್ರೂಟ್ ಆದ್ರೆ
ಜಾಕ್ ಫ್ರೂಟ್ನೂ ಅದ. ಯಾವ್ದು ಬಿಟ್ರಿ?
<laughs> ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿ
ಅಲ್ಲ, ಯಾವ ಗಿಡ ಬಿಟ್ರಿ ಅಂತೇಳಿ ಫ್ರೂಟ್ಸ್ನಾಗ ಯಾವ್ದು ಬಿಟ್ರಿ? ಅಲ್ಲ, ಕ್ಯಾಶ್ಯೂನು ಹಾಕಿರಿ, ಜಾಕ್ ಫ್ರೂಟ್ ಹಾಕಿರಿ.
ಸತ್ ಕ್ಯಾಶ್ ಹಾಕಿವ್ರಿ, ಹನುಮ ಫಲ ಅದ,
ಸೊ ನಮ್ಮ ಭಾಗದಾಗ ಯಾವ್ಯಾವ ಬೆಳೆದು ಕಷ್ಟ ಅದ ಆ ಫ್ರೂಟ್ಸ್ ನೀವು ಬೆಳೆಕತ್ತೀರಿ.
ಎ- ಎಲ್ಲ ಹಾಕಿವ್ರಿ.
ಸೊ ಬಂದದ ಫಲ ನಿಮ್ಮ ಕೈಗೆ?
ಜಾಕ್ ಫ್ರೂಟ್ ಇಂದ ಬರ್ಬೇಕ್ರಿ. ಲಕ್ಷ್ಮಣ ಫಲ ಬಂದದ್ರಿ, ಲಕ್ಷ್ಮಣ ಫಲ ಬಂದದ್ರಿ, ಲಕ್ಷ್ಮಣ ಫಲ ಬಂದದ, ರಾಮ್ ಫಲ ಬಂದದ, ಮ್ಯಾಂಗೋ ಬಂದದ್ರಿ, ನುಗ್ಗೆ ಬಂದದ, ಸೀತಾಫಲ ಬಂದದ.
ಹಾಂ, ಇಲ್ಲ ಅದು ಟೈಮ್ ಹಿಡಿತದ. ಹಾಂ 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 ಡ್ರ್ಯಾಗನ್ ಫ್ರೂಟ್ ಅಂತೂ ಬೆಳಿಬೋದು.
ಡ್ರ್ಯಾಗನ್ ಫ್ರೂಟ್ ಹೋದ ವರ್ಷ ಹಾಕೇನ್ರಿ. ಸೊ ಈ ವರ್ಷ ನಮ್ಗ ಆಗಿಲ್ಲ ರೀ.
ಹಾಂ, ಇನ್ನೂ ಆಗಿಲ್ಲ. ಹ್ಞೂ
ಈಗ ನೆಕ್ಸ್ಟ್ ಫೆಬ್ರವರಿಯಲ್ಲಿ ನಮ್ಗೆ ಒಂದ್ ಕಾಯಿ ಬರುತ್ತೆ.
ಅಲ್ಲ ಸರ್, ಈಗ ಟೋಟಲ್ ಈಗ ಹಸು ಸಾಕಿರಿ, ಆಮೇಲೆ ಎಲೆ ಹಾಕಿರಿ, ಆಮೇಲೆ ಎಲ್ಲ ವೆರೈಟಿ ಗಿಡಗಳು ಬೆಳೆದಿರಿ.
ಹಾ ರೀ, ಹಾ ರೀ, ಹ್ಮ್ ಹಾ ರೀ,
ಅದಲ್ಲದೆ ಮತ್ತು ಇಲ್ಲೇ ಫಾರ್ಮ್ ಹೌಸ್ ಇಲ್ಲೇ ಮನೆ ಮಾಡ್ಕೊಂಡ್ರಿ, ಆಮೇಲೆ ನಿಮ್ಮದೇ ತರಕಾರಿ ನೀವು ಬೆಳಿತೀರಿ.
ಹಾ ರೀ, ಹೌದು,
ಬಹುಶಃ ನೀವು ಹೊರಗೆ ಹೋಗೋದು ಭಾಳ ಕಡಿಮೆ ಅಂತ ನಾನು ತಿಳ್ಕೊತೀನಿ.
ಕಡಿಮೆ ಕಡಿಮೆ ರೀ.
ಹಾಂ, ಸೊ ಫೈನಾನ್ಷಿಯಲ್ ಕೆಲಸ ಸಲುವಾಗಿ ಅಷ್ಟೇ ಹೊರಗೆ ಹೋಗ್ಬೇಕು, ಏನಾರ ಫಂಕ್ಷನ್ ಇದ್ರೆ ಹೊರಗೆ ಹೋಗ್ಬೇಕು, ಮಿಕ್ಕಿದ್ದೆಲ್ಲ ನಿಮ್ಗೆ ಇಲ್ಲೇ ಸಿಗ್ತದೆ.
ಹೌದು ಹೌದು.
ಸೊ ಟೋಟಲ್ ಎಷ್ಟು ಲ್ಯಾಂಡ್ನಾಗ ಇದೆಲ್ಲ ವಿಸ್ತಾರ ಆಗೈತೆ ಸರ್ ಈಗ?
ಇದು ನಾಲ್ಕು ಎಕರೆಯಲ್ಲಿ ಫ್ರೂಟ್ ಆರ್ಚಿಡ್ ಆದ್ರೆ, ನಾಲ್ಕು ಎಕರೆಯಲ್ಲಿ ಓನ್ಲಿ ಫ್ರೂಟ್ಸ್ ರೀ.
ಓಕೆ, ಹಾಂ,
ಇನ್ನೊಂದು ನಾಲ್ಕು ಎಕರೆ ಮಾಗನಿ ಆದ್ರೆ, ಒಂದ್ ಎಕರೆ ಎಲೆ ತೋಟ ಆದ್ರೆ.
ಕರೆಂಟ್ ಬಿಲ್ ಎಲ್ಲ ತುಂಬ್ತೀರಿ?
ಕರೆಂಟ್ ಬಿಲ್ ಆದ್ರೆ ಅದು ಸೋಲಾರ್ ಮೋಟ್ರ್ ಆದ್ರೆ ಈಗ ನೆಕ್ಸ್ಟ್ ಪಿ ಎಂ ಇದು ಬಂದದಲ್ರಿ ಅವಾಸ್, ಇಲ್ಲ ಅದು ಅಪ್ಲಿಕೇಶನ್ ಹಾಕಿವ್ರಿ, ಅದೊಂದು ಸೋಲಾರ್ ಮಾಡ್ಕೋಬೇಕ್ರಿ.
ಹೌದಾ? ಯಾಕಂದ್ರೆ ಸೋಲಾರ್ ಕಾಣ್ಲಿಕತ್ತಿತ್ತು, ಅದಕ್ಕೆ ಕೇಳಿದೆ. ಹಾಂ, ನಾ ಇಲ್ಲ ಅದನ್ನು ಸೋಲಾರ್ ಮಾಡ್ರಿ ಅನ್ಕೊಂಡೆ. ಹಾಂ, ಈ ಟೋಟಲ್ ಸರ್ ಈಗ ಅಂದ್ರೆ ಎಷ್ಟು?
ಹಾ ರೀ,
ಹನ್ನೆರಡು ಎಕರೆ ನೀವು ಇದೆಲ್ಲ ನಿಮ್ಮದು ಎಲ್ಲ ಕ ಹ್ಞೂ ಈಗ ಸದ್ಯಕ್ಕೆ ಮಾಡಿದ ಹತ್ತು ಎಕರೆ ಸಮಗ್ರ ಕೃಷಿದಾಗ ಬಂದಿರೋದಕ್ಕಂಥದ್ದು ಹತ್ತು ಎಕರೆ.
ಹನ್ನೆರಡು ಎಕರೆ, ಹತ್ತು ಎಕರೆ ಡೆವಲಪ್ ಆಗ್ಯದ್ರಿ, ಇನ್ನೊಂದ್ ಎರಡು ಎಕರೆ ಮಾಡ್ಬೇಕ್ರಿ. ಹತ್ತು ಎಕರೆ ಇನ್ನೊಂದು ಹತ್ತು ಹತ್ತು ಎಕರೆ ಮಾಡಿ.
ಈ ಹತ್ತು ಎಕರೆದಾಗ ಇಷ್ಟೆಲ್ಲ ಮಾಡಿ, ರೈಟ್ ಸರ್, ನೀವು ಫೈನಾನ್ಸ್ ಬಿಟ್ಟರೆ ಸೈಡಿಗೆ ಇಟ್ರಿ, ಈ ಕೃಷಿ ಆಧಾರದ ಮೇಲೆ ಎಷ್ಟು ಇನ್ಕಮ್ ನೀವು ಜನರೇಟ್ ಮಾಡ್ಲಿಕ್ಕೆ ಪರ್ ಇಯರ್?
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ. ಈಗ ರೀ ನಾವು ನಾವು ಹೆಂಗ್ ಮಾಡ್ಕೊಂಡಿವಿ ಅಂದ್ರೆ ಮೂರು ಥರ, ಒಂದು ಶಾರ್ಟ್ ಟರ್ಮ್, ಒಂದು ಮೀಡಿಯಮ್ ಟರ್ಮ್, ಒಂದು long term crop.
ಹ್ಞೂ ಹ್ಞೂ ಹ್ಞೂ
Short term ನಮ್ಗೆ ಎಲೆದಾಗ ಬರುತ್ತೆ, ಕೋಳಿದ್ರಾಗ ಬರುತ್ತೆ.
ಹ್ಞೂ
ಅಂದ್ರೆ ಶಾರ್ಟ್ ಟರ್ಮ್ ಅಂದ್ರೆ ಒಂದರಿಂದ ಮೂರು ವರ್ಷದ ಒಳಗಡೆ ಆದಾಯ ಬರೋಂಥ ಕೃಷಿ ಆಗಲಿ, ಅದನ್ನ ಶಾರ್ಟ್ ಟರ್ಮಿಗೆ ಕನ್ಸಿಡರ್ ಮಾಡಿ.
ಹ್ಞೂ ಹ್ಞೂ
ಆ, ಕುರಿ ಆಯ್ತು, ಕೋಳಿ ಆಯ್ತು, ಎಲೆ.
ಹ್ಞೂ ಹ್ಞೂ
ಮೀಡಿಯಂ ಟರ್ಮ್ ಮೀಡಿಯಂ ಟರ್ಮ್ ಅಂದ್ರೆ ಐದು ವರ್ಷದಿಂದ ಆರು ವರ್ಷದ ಒಳಗಡೆ ನಮ್ ಅಲ್ಲಿ ಅವಾಗಿಂದ ಇಳುವರಿ ಚಾಲು ಆಗುತ್ತೆ.
ಹ್ಞೂ
ಈ ಹಣ್ಣಿನ ತೋಟ ಏನಾದಲ್ರಿ ಐದರಿಂದ ಐದು ವರ್ಷ ಬೇಕು ಇದು ಮಾಡೋದಕ್ಕೆ.
ಹ್ಞೂ
ಇನ್ನೊಂದು ಬಂದು ಲಾಂಗ್ ಟರ್ಮ್. ಲಾಂಗ್ ಟರ್ಮ್ ಹೆಂಗಂದ್ರೆ ರಿಟೈರ್ಮೆಂಟ್ ಪ್ಲಾನ್ ತರ, ಅದು ನಾವು ಮಾಗನಿ ಗಿಡಗಳು.
ಹ್ಞೂ ಓಕೆ,
ಸೊ ಇಲ್ಲಿನೂ ಗಂಧದ ಗಿಡನೂ ಹಾಕಿವ್ರಿ.
ಇಲ್ಲಿ ಹಾಂ, ಇನ್ನು ಸಣ್ಣ ಏನ್ರಿ ಗಂಧ?
ಆ, ಇಲ್ಲೆಲ್ಲ ಅಂದ್ರೆ ರಿಟೈರ್ಮೆಂಟ್ ಪ್ಲಾನ್ ತರ ಒಂದ್ ಸಣ್ಣ ಅವ್ರಿ, ಒಂದೊಂದು ವರ್ಷದ ಗಂಧದ ಗಿಡಗಳವ ಅವು.
ಹ್ಞೂ ಹ್ಞೂ
ಮಾಗನಿ ಎರಡು ವರ್ಷದ ಹೋದವ್ರಿ. ಮೂರು ತರ ನಮಗೆ ಶಾರ್ಟ್ ಟರ್ಮ್ ಅಲ್ಲೂ ರೊಕ್ಕ ಬೇಕು, ಮೀಡಿಯಂ ಟರ್ಮ್ ಅಲ್ಲೂ ರೊಕ್ಕ ಬೇಕು, ಲಾಂಗ್ ಟರ್ಮ್ ಅಲ್ಲೂ ರೊಕ್ಕ ಬೇಕು.
ಹ್ಞೂ ಓಕೆ.
ಸೊ ಆ ತರ ಪ್ಲಾನ್ ಮಾಡ್ಕೊಂಡು ಮೂರು ಮೂರಲ್ಲಿನೂ ನಾವು ಇದು ಮಾಡಿವ್ರಿ, ಹಾಕಿವಿ.
ಅಂದಾಜು ಎಷ್ಟು ಇನ್ಕಮನ್ನು ನೀವು ಒಂದು ವರ್ಷಕ್ಕೆ ಪಡಿಬೋದು? ಈಗ ಲಾ ಈಗ ಇಲ್ಲ, ಶಾರ್ಟ್ ಲಾಂಗ್ ಎರಡು ಹಿಡ್ದೆ.
ಈಗ ಶಾರ್ಟ್ ಹಾಂ ರೀ, ಈಗ ಲಾಂಗ್ ಟರ್ಮ್ ಅಂದ್ರೆ ನಮ್ಗೆ ಹದಿನೈದು ಇಪ್ಪತ್ತು ಅದು ಹದಿನೈದು ಇಪ್ಪತ್ತು ವರ್ಷ ಬೇಕ್ರಿ ನಮಗೆ ಬರಕ್ಕೆ.
ರಿಟೈರ್ಡ್ ರಿಟೈರ್ಮೆಂಟ್ದು ಬೇಡ. ಹಾಂ ಹಾಂ
ಹಂಗಾಗಿ ಅದರದ್ದು ಹಿಡ್ಕೊಳ್ಳೋದು ಬೇಡ. ಶಾರ್ಟ್ ಟರ್ಮ್ ಇಂದಂತೂ ನಮ್ಗೊಂದು ಎಲೆದೇ ಮೂವತ್ತು ಸಾವಿರ ಬರುತ್ತೆ.
ಹಾಂ
ಇವು ಅದರ ಕೋಳಿ ಅವನ್ನೆಲ್ಲ ಹಿಡ್ಕೊಂಡ್ರೆ ಒಂದು ಹತ್ತು ಸಾವಿರ ನೀವು ತಿಂಗಳ ತಗೋಬೋದ್ರಿ, ನಲ್ವತ್ತು ಸಾವಿರ ಆಗುತ್ತಾ.
ಹಾಂ
ಮೀಡಿಯಂ ಟರ್ಮ್ ಏನಂತ ಮ- ಅಂತ ಹೇಳಿದ್ನಲ್ರಿ, ಅದು ಐದು ವರ್ಷದಿಂದ ಚಾಲು ಆಗಂಥದ್ದು.
ಹ್ಞೂ
ಇವಾಗ ಒಂದು ಇಪ್ಪತ್ತು ಪರ್ಸೆಂಟ್ ಇಳುವರಿ ಚಾಲು ಆಗಿದ್ರಿ ಅಷ್ಟೇ.
ಹ್ಞೂ
ನಮ್ಮ ಮಾವು ಆಗಿರ್ಲಿ, ಸಪೋರ್ಟ್ ಆಗಿರ್ಲಿ.
ನಿಮ್ಮ ಟಾರ್ಗೆಟ್ ಏನದ ಅಂದ್ರೆ ಇಂಥ ಈ ಈ ಈ ಹತ್ತು ಎಕರೆದಾಗ ಇಷ್ಟು ಇನ್ಕಮ್ ನಾವು ಜನರೇಟ್ ಮಾಡಬೇಕು, ಆ ಪ್ಲಾನ್ ಇಟ್ಕೊಂಡೇ ನೀವು ಮಾಡಿರ್ತಾರೆ.
ಹಾಂ ರೀ,
ಯಾಕಂದ್ರೆ ನೀವು ಫೈನಾನ್ಷಿಯಲ್ ಅಡ್ವೈಸರ್ ಇದ್ರಿ, ಸೊ ಎಲ್ಲಾನು ಲೆಕ್ಕ ಹಾಕೊಂಡೇ ಮಾಡಿರ್ತಾರೆ.
ಹೌದು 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 ರೀ.
ಸೊ ಎಷ್ಟು ಇನ್ಕಮ್ ಬರ್ಬೋದು
ನಮ್ಮದು ಟಾರ್ಗೆಟ್ ರೀ ಈಗೇನು ಟೋಟಲ್ ನಾವು ಮಾಡಿವಲ್ಲ one lakh rupees target reach ಆದರೆ ಮುಗೀತ್ರಿ. ಈಗ ಆಲ್ರೆಡಿ ಅರ್ಧ ಮುಟ್ಟಿವ್ರಿ.
ಒಂದು ತಿಂಗಳಿಗೆ?
ಒಂದು ತಿಂಗ್ಳಿಗೆ ಒನ್ ಲ್ಯಾಕ್ ಟಾರ್ಗೆಟ್ ರೀಚ್ ಆದ್ರೆ ಆಯ್ತು, ಹನ್ನೆರಡು ಲಕ್ಷ ಈ ನಮ್ಮ ನೈಸರ್ಗಿಕ ಕೃಷಿಯಲ್ಲಿ.
ಅಂದ್ರೆ ಒಂದು ವರ್ಷಕ್ಕೆ ಹನ್ನೆರಡು ಲಕ್ಷ. ಓಹೋ, ಓಕೆ.
ಅದರಲ್ಲಿ ಈಗ ಆಲ್ರೆಡಿ ಎಲೆದು ಒಂದು ಮೂವತ್ತು ನಲ್ವತ್ತು, ಕೋಳಿಗಳದ್ದು ಒಂದು ಹತ್ತು, ಅದನ್ನೆಲ್ಲ ಒಂದು ನಲ್ವತ್ತರಿಂದ ಐವತ್ತರ ತನಕ ಟಾರ್ಗೆಟ್ ರೀಚ್ ಆಗ್ಯದ್ರಿ.
ಹ್ಞೂ ಹ್ಞೂ
ಇವೆಲ್ಲ ಹಣ್ಣುಗಳೆಲ್ಲ ಕೊಡಕ್ಕೆ ಸ್ಟಾರ್ಟ್ ಆದ್ಮೇಲೆ ಅದ್ರಾಗೆ ಬರಕತ್ತದ್ರಿ.
ಈಗ ಆಲ್ರೆಡಿ ಐದಾರು ಲಕ್ಷ ರೂಪಾಯಿ ಅದ್ರಾಗ ಗಳಿಸಾಕತ್ತೀರಿ ನೀವು. ಹ್ಞೂ ಈಗ ಮಿಕ್ಕಿದ ಇನ್ನೊಂದು ಐದಾರು ಲಕ್ಷ ಇದ್ರಾಗ.
ಇದ್ರಾಗ ಮಾಡೋದು
ಸೊ ವರ್ಷಕ್ಕೆ ಹನ್ನೆರಡು ಲಕ್ಷ ರೂಪಾಯಿ ಗಳಿಸ್ಬೇಕಂತಕ್ಕಂಥ ಪ್ಲ್ಯಾನ್ ಅದು.
ಪ್ಲ್ಯಾನ್ ಆದ್ರೆ.
ರೈಟ್.
ಅದು ಬಿಟ್ರೆ ನಮ್ಮ ಲಾಂಗ್ ಟರ್ಮಿಗಂತೂ ರಿಟೈರ್ಮೆಂಟ್ ಪ್ಲ್ಯಾನ್ ಥರ ಆ, ಮಾಗನಿ ಆಯಿತು, ಗಂಧ ಆಯಿತು, ಅವು ಇರ್ತಾವ್ರಿ.
ಹ್ಞೂ ರೈಟ್.
ಇವೆಲ್ಲ ಪ್ರೂನಿಂಗ್ ಮಾಡಿವ್ರಿ.
ಹಾಂ,
ಇವೆಲ್ಲ ಗಂಧದ ಗಿಡ ರೀ.
ಇವು ಗಂಧದ ಗಿಡ, ರೈಟ್.
ಒಂದು ವರ್ಷದ ಗಂಧದ ಗಿಡ ರೀ ಇವೆಲ್ಲ.
ಹಾಂ, ಇದು ಎಷ್ಟು ತಿಂಗಳದ ಗಂಧದ ಗಿಡ ಅವ್ರಿ ಸರ್ ಇವು?
ಇದು ಅದು ಒಂದು ವರ್ಷದ ರೀ ಇವು.
ಇವು ಒಂದು ವರ್ಷದ್ದು.
ನಾವು ಒಂದು ವರ್ಷದ ಗಂಧದ ಗಿಡ ಅದ.
ಓಕೆ. ಹ್ಞೂ
ಗಂಧದ ಗಿಡ ಬಂದು ಇದು ಪ್ಯಾರಾಸೈಟ್ ರೀ.
ಹ್ಞೂ
ಅಂದ್ರೆ ಇದು ಸ್ವಂತ ಆ, ಊಟ ಮಾಡ್ಕೊಳಕ್ ಬರಲ್ರಿ.
ಹಾಂ,
ಇದು ಬಗ್ಲಾಗಿಂದ ಗಿಡದ ಊಟ ಕಸ್ಕೊಂಡ್ ತಿಂದು ಬೆಳಿಬೇಕ್ರಿ ಅದು.
ಓಕೆ, ಅದಕ್ಕೆ ಬಗಲಾಗ ಒಂದಿಟ್ರಿ.
ಬಗ್ಲಾಗ ಒಂದ್ ಇಡ್ಲೇಬೇಕ್ರಿ. ನೀವು ಬರೀ ಗಂಧದ ಗಿಡ ಹಾಕಿರಿ ಇಳುವರಿ ಚಲೋ ಬರಲ್ರಿ.
ಹಾಂ, ಹೌದಲ್ಲ?
ಅದೊಂದು ಪ್ಯಾರಾಸೈಟ್.
ಹಾಂ,
ಹಂಗಾಗಿ ನಾವು ಬಗ್ಲಾಗ ಜವಾರಿ ಸೀತಾಫಲ ಹಾಕಿವ್ರಿ.
ಅದು ತಯಾರಿ ಮಾಡ್ಕೋಬೇಕು, ಇದು ಉಣ್ಬೇಕು.
ಇದು ಉಣ್ಬೇಕು ಆ ತರ ರೀ ಗಂಧದ.
ಓಕೆ ಓಕೆ. ಅದ್ರ ಕ್ವಾಲಿಟಿ ನಂಗೆ ಇದಂಗೆ ಕಾಣ್ತಾರೆ.
ಹಾ ರೀ,
ಮತ್ತು ಕಾಸ್ಟ್ಲಿ ಇದ್ವಿಲ್ಲ ಹಂಗೆ ಅಲ್ರಿ.
ಹೌದ್ರಿ
ಈಗ ಭಾಳ ಇಲ್ಲಿಗಲ್ ರೊಕ್ಕ ಗಳಿಸಿದವರೆಲ್ಲ ಬೇರೆಯವ್ರ ಬಲ್ಲಿಂದ ಕಸ್ಕೊಂಡೇ ಗಳಿಸಿರ್ತಾರಲ್ಲ, <laughs> ಹಂಗದು ಹೆವಿ ಕಾಸ್ಟ್ಲಿ ಅದು.
ಹೌದ್ರಿ ಹೌದ್ರಿ ಹೌದ್ರಿ. ಈಗ ನಾವು ಈಗ ಆರಾಮ್ ಅಡ್ಡಾಡಕತ್ತೀವಲ್ರಿ.
ಹಾಂ,
ಅದೇ ನೀವು ಸಮ್ಮರಾಗ ಬಂದ್ರೆ ಗಿಡ ಎಲ್ಲ ಹಿಂಗ್ ಸರ್ಸ್ ಅಡ್ಡಾಡ್ಬೇಕು, ಯಾಕಂದ್ರೆ ಎಲ್ಲ ಪ್ರೂನಿಂಗ್ ಮಾಡಿವಿ.
ಇಷ್ಟೆಲ್ಲ ಸದಿ ಹಂಗೆ ಇಟ್ರಲ್ಲ ನೀವೆಲ್ಲ, ಇಲ್ಲೆಲ್ಲ ಹಂಗೆ ಅದ ಪೂರ್ತಿ ಹಂಗೆ ಬೆಳೆದದು.
ಹಾ, ಇವೆಲ್ಲ ಸದಿ ಇಟ್ಟೇವ್ರಿ. ಹೌದ್ರಿ. ಈಗ ಆ, ಸದಿ ತೆಗದೇ ಇಲ್ಲ ರೀ.
ಹಾಂ, ಇದು ತೆಗಿಯಲ್ಲ ನೀವು? ಹಾಂ
ನಾವು ಐದು ವರ್ಷ ಆಯ್ತು ಈ ತೋಟದಲ್ಲಿ ಟ್ಯಾಕ್ಟ್ರೇ ಬಂದಿಲ್ಲ ರೀ.
ಹಾಂ,
ಟಿಲ್ಲರ್ ಮಾಡಕ ಕುಂಟೆ ಹೊಡ್ಯಕ್ ಟ್ಯಾಕ್ಟ್ರೇ ಬಂದಿಲ್ಲ. ಇಲ್ಲಿವರೆಗೂ ಒಂದ್ ಗ್ರಾಮ್ ಯೂರಿಯಾ ಹಾಕಿಲ್ಲ, ಒಂದ್ ಗ್ರಾಮ್ ಡಿ ಎ ಪಿ ಹಾಕಿಲ್ಲ. ಇದನ್ನ ನಾವು ಕಾಡು ಕೃಷಿಯಾಗಿ ಮಾಡ್ತೇವ್ರಿ. ಕಾಡಲ್ಲಿ ಎಲ್ಲಾ ತರದ ಗಿಡಗಳು ಇರುತ್ತ, ಎಲ್ಲಾ ಸದಿಗಳು ಇರುತ್ತ, ಹಾವು ಇರ್ತದ, ಹೆಗ್ಗಣ ಇರ್ತದ, ಎಲ್ಲ ಇರ್ತದ.
ಓಕೆ. ಹಾಂ, ಹ್ಞೂ ಹ್ಞೂ
ಬಟ್ ನಾವು ಕಾಡಿನ ತರ ಇಳುವರಿ ಇಲ್ಲಿ ತೆಗಿಯಕ್ಕಾಗಲ್ಲ ನಾಡಲ್ಲಿ.
ಹೌದು. ಹ್ಞೂ
ಬಟ್ ಕಾಡಲ್ಲಿ ಹೋಗಿ ನಾವ್ ಯಾರು ಡ್ರಿಪ್ ಹಚ್ಚಿ ನೀರ್ ಕೊಡಲ್ಲ, ಯಾ ಗೊಬ್ಬರ ಕೊಡಲ್ಲ, ಏನಿಲ್ಲ.
ನೀವು ಒಟ್ಟ ಕ್ಲೀನಿಂಗ್ ಸದಿ ಗಿದಿ ಏನೂ ಮಾಡಂಗಿಲ್ಲ, ಟ್ರ್ಯಾಕ್ಟರ್ ಹಚ್ಚಿಲ್ಲ.
ಇದಕ್ಕಿಂತ ಏನೂ ಇಲ್ಲ ರೀ, ಇದು ನಾವು ಏನೂ ಇಲ್ಲ, ಐದು ವರ್ಷದಿಂದ ಏನೂ ಮಾಡಿಲ್ಲ. ಕಾಡು ಕೃಷಿ ತರನೇ ಮಾಡಿದ್ರಿ.
ಹ್ಮ್
ಬಟ್ ಕಾಡಿಗೂ ನಾಡಿಗೂ ಏನ್ ಡಿಫ್ರೆನ್ಸ್ ಅಂದ್ರೆ, ಕಾಡಿಂದ ಮಣ್ಣು ಫರ್ಟೈಲ್ ಇರ್ತದೆ, ನಮ್ದು ಅನ್ಫರ್ಟೈಲ್ ಇರ್ತದೆ.
ಹಾ ಹೌದು.
ಸಾಯಿಲ್ ಕಾರ್ಬನ್ ನಮ್ದ್ರಲ್ಲಿ ಕಡಿಮೆ ಇರುತ್ತೆ.
ಹ್ಮ್
ಸೊ ನಾವು ಈಗ ಏನ್ ಕಾನ್ಸಂಟ್ರೇಟ್ ಮಾಡ್ತೀವಿ ಅಂದ್ರೆ ಗಿಡದ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ರಿ, ನಾವು ಮಣ್ಣಲ್ಲಿರೋ ಜೀವಾಣುಗಳನ್ನ ಹೆಂಗ್ ಇನ್ಕ್ರೀಸ್ ಮಾಡ್ಬೇಕು, ಜೀವಾಮೃತ ಕೊಟ್ಟು ಇನ್ಕ್ರೀಸ್ ಮಾಡ್ಬೇಕು.
ಹ್ಮ್ ಹ್ಮ್ ಓಕೆ.
ಸೊ ಹಂಗಾಗಿ ನಾವು ಜೀವಾಮೃತ ಕೊಡೋದು ಗಿಡದ ಸಲುವಾಗಲ್ಲ ರೀ, ಮಣ್ಣಿನ ಸಲುವಾಗಿ.
ಹೋ ಹೋ ಹೋ
ಮಣ್ಣಲ್ಲಿ ಸೂಕ್ಷ್ಮಾಣು ಜೀವಿಗಳು ಇನ್ಕ್ರೀಸ್ ಆದ್ರೆ ಆಟೋಮೆಟಿಕ್ ಗಿಡ ಬೆಳೆದೇ ಬೆಳೀತದ.
ಹೌದು ಹೌದು.
ಈಗ ಸದಿ ಇದ್ರೆ ಗಿಡ ಬೆಳೆಯಲ್ಲ ಅಂತ ಅಂತಾರೆ, ಹೌದಾ?
ಹ್ಮ್ ಹೌದು ಅಂತಾರ ಭಾಳ ಜನರಿಗೆ ಅದೇ ಮೂಢನಂಬಿಕೆ ಅದು.
ಸಹಜವಾಗಿ ಸದಿ ತೆಗೆಯೋದೆ ಹೌದ್ರಿ. ಈಗ ಫಾರ್ ಎಕ್ಸಾಂಪಲ್ ನಮ್ದು ಫರ್ಟೈಲ್ ಸಾಯಿಲ್ ಅಂತೂ ಅಲ್ಲ ರೀ, ಉಸುಗು ಮಿಶ್ರಿತ ಕೆಂಪು ಮಣ್ಣು.
ಹ್ಮ್ ಹ್ಮ್
ನೀವು ಶೇಂಗಾ ಹಾಕಿದ್ರೆ ಎಂಟು ಚೀಲ ತೆಗೆದ್ರೆ ಗ್ರೇಟ್ ಇಲ್ಲಿ, ಅಂದ್ರೆ ಫರ್ಟೈಲ್ ಲ್ಯಾಂಡ್ ಅಲ್ವೇ ಅಲ್ಲ.
ಹಾ ಅಲ್ಲ.
ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಮಾವಿನ ಗಿಡ ಆದ್ರೆ ಬಗ್ಲಾಗ ಸೀತಾಫಲ ಅದ, ಹೌದ್ರಿ?
ಹ್ಮ್ ಓಕೆ.
ಇಲ್ಲಿ ದಾಳಿಂಬ್ರೆ ಅದ, ಇಲ್ಲಿ ಜಾಮಣ್ ಗಿಡ ಅದ, ಇಲ್ಲಿ ನುಗ್ಗೆ ಅದ, ಅಲ್ಲಿ ಮರದ ಅಂಜೂರ ಅದ.
ಹ್ಮ್ ಇಲ್ಲಿ ಜಾಮ್ ಅದ. ಹಾ ಹ್ಮ್ ಜಾಸ್ತಿ ಡಿಫ್ರೆನ್ಸ್ ಇಲ್ಲ.
ಇದಿಷ್ಟ್ರಾಗೆ ಚಲೋ ಭಾಳ ಡಿಫ್ರೆನ್ಸ್ ಇಲ್ಲ ರೀ, ಎಲ್ಲ ಚೆನ್ನಾಗಿ ಬಂದವಿಲ್ರಿ.
ಇದು ಟೆನ್ ಬೈ ಟೆನ್ ಅನ್ಸಂಗಿಲ್ಲ.
ಹ್ಞೂ, ಭಾಳ ಕಡಿಮೆ ಜಾಗದಲ್ಲಿ ಇವಿಷ್ಟು ಬಂದವ್ರಿ, ಯಾವ ಫೇಲ್ ಇಲ್ಲ.
ಹ್ಮ್
ಸೊ ಅಂದ್ರೆ ದೂರದ ದೂರನೇ ಹಾಕ್ಬೇಕು, ಇಷ್ಟೇ ಗ್ಯಾಪ್ ಕೊಡ್ಬೇಕು, ಸದಿಗಳಿರ್ಬಾರ್ದು, ಅವೆಲ್ಲ ತಪ್ಪು ಕಲ್ಪನೆ ರೀ.
ಹ್ಮ್ ಓ ಹ್ಮ್
ಅನ್ಫರ್ಟೈಲ್ ಸಾಯಿಲಲ್ಲೇ ಈ ಥರ ರೀ, ಫರ್ಟೈಲ್ ಸಾಯಿಲಲ್ಲಿ ಇನ್ನೂ ಚೆನ್ನಾಗಿ ಬರುತ್ತೆ.
ಓಕೆ.
ನಾವು ಎಷ್ಟು ಶ್ರಮ ಹಾಕ್ತೀವಲ್ಲ ಅದಕ್ಕಿಂತ ಕಡಿಮೆ ಶ್ರಮ ಹಾಕಿ ಇಳುವರಿ ತೆಕ್ಕೋಬೋದು. ಆಮೇಲೆ ಇನ್ನೊಂದ್ರಿ, ನಮ್ಮ ಭೂಮಿಲಿ ನೀವೇನು ಅಬ್ಸರ್ವ್ ಮಾಡ್ಬೋದು, ನೀವೆಲ್ಲಾದ್ರೂ ನಮ್ಮ ಭೂಮಿ ಮೇಲೆ ಕಾ ಹಿಂಗೆ ಕಾಲಿಡ್ರಿ, ನೀವು ಎರೆಹುಳದ್ದು ಇಕ್ಕಿ ಮೇಲೆ ಕಾಲಿಡ್ತಾರೆ ಕಂಪಲ್ಸರಿ.
ಹ್ಮ್ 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 ಹೌದಾ? ಓಕೆ.
ಇವು ಸದಿ ಇರೋದಕ್ಕೆ ನಿಮ್ಗೆ, ಇವು ಸದಿ ಇರೋದಕ್ಕೆ ನಿಮ್ಗೆ ಕರೆಕ್ಟ್ ಗೊತ್ತಾಗವಲ್ರಿ.
ಎರೆಹುಳದಕ್ಕಿ ಹೆಂಗಿರ್ತದ?
ಆ ಕಡೆ ಸದಿ ಇರ್ಲಾರ್ದಲ್ಲಿ ಹೋದ್ರೆ ನಿಮ್ಗೆ ಕ್ಲೀನ್ ಗೊತ್ತಾಗತ್ತೆ.
ಓಕೆ. ಹಾ ಹಾ
ಈಗ ಎರೆಹುಳು ರೈತನ ಮಿತ್ರ, ಹೌದಾ?
ಹ್ಮ್ ರೌಂಡ್ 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 ಮಾಡಿ ಹಾಕಿರ್ತದ ಮಣ್ಣದು.
ರೌಂಡ್ ರೌಂಡ್ ಇರ್ತದ್ರಿ.
ಹ್ಮ್ ಹ್ಮ್
ಈಗ ಎರೆಹುಳು ರೈತನ ಮಿತ್ರ, ಆ ಯಾರ ಹೊಲದಲ್ಲೂ ಎರೆಹುಳುಗಳು ಉಳಿದಿಲ್ಲ.
ಇಲ್ಲ.
ಯಾಕಂದ್ರೆ ಯೂರಿಯಾ ಡಿ ಎ ಪಿ ಹಾಕಿದ್ರೆ ಎರೆಹುಳುಗಳು ಸತ್ತು ಹೋಗ್ತಾವ್ರಿ.
ಹೌದು ಹೌದು ಹೌದು
ಮತ್ತು ರೈತನ ಮಿತ್ರನ್ ಸಾಯಿಸಿ ನಾವೇನು ಒಕ್ಕಲ್ತನ ಮಾಡ್ಬೇಕು?
ಹೌದು.
ಈಗ ನೀವು ನಮ್ದು ತೋಟದಲ್ಲಿ ಏನಿಲ್ಲ ಅಂದ್ರೂ ಒಂದ್ ಏಳು ಸಾವಿರ ಎರೆಹುಳು ಅದಾವ್ರಿ ಒಂದ್ ಎಕರೆಗ. ಏಳು ಸಾವಿರ ಎರೆಹುಳುಗಳು ಅದಾವ ಒಂದ್ ಎಕರೆಗ.
ಹಾ ಓಕೆ.
ಅದೇ ನಮ್ಮ ಹೊರಗಡೆ ಭೂಮಿಲಿ ನೋಡಿದ್ರೆ ಏಳು ಹುಳುಗಳು ಸಿಗಲ್ಲ ಎರೆಹುಳುಗಳು.
ನೀವು ಗೊಬ್ಬರ ಹಾಕೋದೇ ಜೊರತ್ತಿಲ್ಲ, ಅದು ಗೊಬ್ಬರ ರೆಡಿ ಮಾಡ್ತದ ಅಲ್ಲೇ.
ಗೊಬ್ಬರ ರೆಡಿ ಮಾಡ್ತದ್ರಿ. ನಾವು ಎರೆಹುಳುಗಳನ್ನ ಹೆಂಗ್ ಮಾಡಿವಿ ಅಂದ್ರೆ ಯೂರಿಯಾ ಡಿ ಎ ಪಿ ಹಾಕಿಲ್ಲ, ಟ್ರ್ಯಾಕ್ಟರ್ ಒಳಗಡೆ ಬಂದಿಲ್ಲ, ಸದಿ ಬೆಳಕ್ ಹಂಗೆ ಬಿಟ್ಟಿವಿ.
ಹ್ಮ್ ಹ್ಮ್
ಹಂಗಾಗಿ ಎರೆಹುಳುಗಳು ಇನ್ಕ್ರೀಸ್ ಆಯ್ತು,
ಆಮೇಲೆ ಈ ಎಲಿ ಎಲ್ಲ ತಿಂದ ಕೇಶಿ ಅವು ನಿಮ್ಗ.
ಗೊಬ್ಬರನೂ ಆಗುತ್ತೆ.
ಹಾ
ಆಮೇಲೆ ಎರೆಹುಳದ್ದು ಇನ್ನೊಂದು ಇಂಪಾರ್ಟೆಂಟ್ ಮಹತ್ವ ಏನಂದ್ರೆ, ಎರೆಹುಳವನ್ನ ರೈತನ ಮಿತ್ರ ಅಂತ ಎದಕ್ಕಂತಾರ ಅಂತ ನಾವು ಅರ್ಥ ಮಾಡ್ಕೋಬೇಕು.
ಹ್ಮ್
ಎರೆಹುಳು ಒಂದ್ ಎರೆಹುಳು ಒಂದು ದಿವ್ಸಕ್ಕ ಹತ್ತು ಫೀಟ್ ತೆಗ್ಗನ್ ತೋಡುತ್ತೆ.
ಹ್ಮ್
ಹತ್ತು ಫೀಟ್ ಒಳಗಡೆ, ಮೇಲೆ ಒಳಗೆ ಮೇಲೆ ಒಳಗೆ ಮಾಡಿ ಹ್ಞೂ ಹತ್ತರಿಂದ ಹನ್ನೆರಡು ಫೀಟನ್ನು ತೆಗ್ದು ತೋಡುತ್ತೆ ಅದು ಪ್ರತಿದಿನ.
ಒಳಗ ಒಂದ್ ದಿನಕ್ಕ ಪ್ರತಿನಿತ್ಯ. ಹ್ಮ್ ಹ್ಮ್
ಅದು ತೆಗ್ಗು ತೋಡಿದ್ದನ್ನ ಮುಚ್ಕೊಳ್ಳಲ್ರಿ, ಅದೊಂದು ಲಿಕ್ವಿಡ್ ಬಿಡ್ತದ ಸುತ್ತ, ಅದು ಕ್ಲೋಸ್ ಆಗ್ಲಾರ್ದಂಗೆ ಲಿಕ್ವಿಡ್ ಬಿಡ್ತದ.
ಹೌದು. ಹ್ಮ್
ಅದರಿಂದ ಏನಾಗುತ್ತಾ, ಮಳೆ ನೀರು ಒಳಗಡೆ ಹೋಗುತ್ತ.
ಓಕೆ.
ಕೃಷಿ ಹೊಂಡ ಇವಾಗಿನ ಕಾನ್ಸೆಪ್ಟ್.
ರೈಟ್.
ಮೊದ್ಲೆಲ್ಲ ಭೂಮಿಲಿ ground water natural ground water recharge ಆಯ್ತು.
Natural natural ಹೊಂಡ ಅದು.
ಆಮೇಲೆ ಗಾಳಿಗಳು ಭೂಮಿಲಿ ಹೋಗೋದು.
ಹಾ ಹ್ಮ್ ಗಾಳಿ ಒಲೆ ಅಂತ.
ಈಗ ನಾವು ಕುಂಟೆ ಎಲ್ಲ ಎದಕ್ಕೆ ಹೊಡಿತೀವ್ರಿ ಅಂದ್ರೆ ಗಾಳಿ ಹೋಗ್ಲಿ ಅಂತ.
ಹೌದು.
ಅದೇ ಅದನ್ನ ಎರೆಹುಳು ಮೊದ್ಲಿಂದಾನು ಮಾಡ್ಕೊಂಡ್ ಬಂದದ್ದು.
ಈಗ ನೀವು ಹೇಳೋ ಪ್ರಕಾರ ನೋಡಿದ್ರೆ ಕುಂಟೆ ಹೊಡೆಯೋದು ಬೇಕಾಗಿಲ್ಲ, ಗಳೆ ಹೊಡೆಯೋದು ಬೇಕಾಗಿಲ್ಲ, ಅದಕ್ಕೆ ನೀವು ಕೃತ್ ಕೃತಕ ಗಾಳಿ ಕೊಡೋ ಜರೂರತ್ತಿಲ್ಲ.
ಹಾಂ ರೀ ಹಾಂ ರೀ ಹಾಂ ರೀ
ನ್ಯಾಚುರಲ್ ಫಾರ್ಮಿಂಗ್ದಾಗ ನೀವು ಎರೆಹುಳ ಸಾಕಿದ್ರಿ ಅಂದ್ರೆ ಅಥವಾ ಎರೆಹುಳಕ್ಕ ಬರ್ತಾವ, ಸತ್ತೋಡಿಲಾರ್ದಂಗೆ ನೋಡ್ಕೊಂಡ್ರಿ ಅಂದ್ರೆ ಆಟೋಮೆಟಿಕ್ ಅದು ಡಿ- ಕುಂಟೆ ಹೊಡಿತದ, ಗಳೆ ಹೊಡಿತದ, ಗಾಳಿ ಕೊಡ್ತದ, ಪ್ಲಸ್ ನೀರ್ ಕೊಡ್ತದ.
ಆಟೋಮೆಟಿಕ್ ಬರ್ತಾವ್ರಿ. ಹಾಂ ಹೌದು, ಡೆವಲಪ್ ಆಗ್ತಾವೆ. ಹೌದು ಹೌದು ಹೌದು
ಸೊ ಭೂಮಿ ರೀಚಾರ್ಜ್ ಮಾಡ್ತದ ಅಂತಕ್ಕಂಥ ನೀವು ಹೇಳಕತ್ತೀರಿ.
ಹೌದು.
Right sir, very good.
ನಮ್ದು ನೈಸರ್ಗಿಕ ಕೃಷಿ ಸ್ಟಾರ್ಟ್ ಮಾಡಿದಾಗ ಒಂದು ಹಾವಿನ ಹುತ್ತ ಇತ್ರಿ ಅಲ್ಲಿ ಕೆಳಗಡೆ.
ಹ್ಮ್. ಹಾ.
ಇವಾಗ ಏನಿಲ್ಲ ಅಂದ್ರು ಬರೀ ನಾಲ್ಕು ಎಕರೆಯಲ್ಲಿ ಇಪ್ಪತ್ತು ಹಾವಿನ ಹುತ್ತ ಅದಾವ್ರಿ.
ಓ ಹೋ ಹೋ ಹೋ.
ಅಂದ್ರೆ ನಮ್ಗೆ ಹಾವೂ ಬೇಕು, ಹೆಗ್ಗಣನೂ ಬೇಕು, ಗೆದ್ಲು ಬೇಕು.
ಹ್ಮ್.
ಆಮೇಲೆ ಒಂದು ಗಿಡಗಳ ಹಣ್ಣು ಹಣ್ಣು ಕಾಯಿ ಕೊಟ್ಟ ಮೇಲೆ ಪಕ್ಷಿಗಳು ಬಂದು ತಿನ್ಬೇಕು.
ಆವಾಗೇ ಅದು ನ್ಯಾಚುರಲ್ ಆಗಿ ನಮ್ಮ ಕೈಗೆ ಸಿಗ್ತದ,
ಹಾ, ನಾವು ಕ್ಯಾಲ್ಕುಲೇಟರ್ ಇಟ್ಕೊಂಡು ಹಾ ರೀ ನಾವು ಕ್ಯಾಲ್ಕುಲೇಟರ್ ಇಟ್ಕೊಂಡು ಒಂದ್ ಗಿಡ ಹಾಕಿವಿ, ಒಂದ್ ಗಿಡಕ್ಕೆ ಇಷ್ಟು ಬರ್ತದ ಅಂತ ಕ್ಯಾಲ್ಕುಲೇಟ್ ಮಾಡೋದು ಅಲ್ಲ.
ಹೈ ಪ್ರೋಟೀನ್ ಆಗಿ ಸಿಗ್ತದ. ಹ್ಮ್.
ಎಲ್ಲಾ ತಿಂದ ಮೇಲೆ ನಮ್ಗೆ ಉಳಿಸ್ತಾವ.
ಓಕೆ.
ಆ ಥರ ರೀ. ಫಸ್ಟ್ ಪ ಪಕ್ಷಿ ನೀವು ಏನಿಲ್ಲ ಅಂದ್ರಿ ಇಲ್ಲಿ ಪಕ್ಷಿಗಳು ಒಂದು ಇಪ್ಪತ್ತು ವೆರೈಟಿಗಳು ಪಕ್ಷಿಗಳು ಬರ್ತಾವ್ರಿ.
ಹ್ಮ್.
ಹಾವುಗಳು ಒಂದು ಏಳೆಂಟು ವೆರೈಟಿ ಹಾವುಗಳು ನಾವು ನೋಡಿರೋ ಸೈಟಿಂಗ್ ಆಗಿರೋದು.
ಹ್ಮ್.
ನಾಗರವಾಗ್ಲಿ, ಆಮೇಲೆ ಕೆರೆ ಹಾವಾಗಿರ್ಲಿ, ಆಮೇಲೆ ಮಂಡಲ್ದಾವಾಗಿರ್ಲಿ, ಮಣ್ಮುಕ್ಕ ಹಾವಾಗಿರ್ಲಿ, ಇವೆಲ್ಲ ವೆನಮಸ್ ರೀ.
ಹ್ಮ್. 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 ಹ್ಮ್.
ಮಣ್ಮುಕ್ಕ ವೆನಮಸ್ ಅಲ್ಲ, ಅವು ಮೂರು ವೆನಮಸ್.
ಹ್ಮ್.
ಕೆರೆ ಅದಾದ್ಮೇಲೆ ಇನ್ನೊಂದು ನಾಲ್ಕು ಥರದ್ದು ಸಣ್ಣ ಸಣ್ಣವು ನೀರಲ್ಲೆಲ್ಲ ಇರ್ತಾವಲ್ರಿ ಆ ಥರದ್ದು ಒತ್ತು ಒಂದು ಎಂಟು ಥರದ್ದು ಹಾವುಗಳು ನಮ್ಮ ತೋಟದಲ್ಲಿ ಅದಾವ್ರಿ.
ಹ್ಮ್. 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 ನೋಡಿರಿ,
ನಾವು ನೋಡಿರೋಂಥದ್ದು, ಆಮೇಲೆ ಫೋಟೋ ತೆಗೆದಿರೋಂಥವು ಎಂಟು ಥರದ್ದು ಹಾವುಗಳು.
ಏನ್ ಡಿಸ್ಟರ್ಬ್ ಮಾಡಲ್ಲ ಅವು.
ಏನು ಡಿಸ್ಟರ್ಬ್ ಮಾಡಲ್ರಿ, ನಮ್ಗಿಂತ ಜಾಸ್ತಿ ಅವು ಕಂಜಿಕಿರಿ ನಮ್ಮನ್ ಕಂಡ್ರೆ.
ಹ್ಮ್. ಹೌದು ಹೌದು.
ಸೊ ಹಾಗಾಗಿ ಆಮೇಲೆ ಹಾವಿನ ಉತ್ತರ ಒಂದು ಇಪ್ಪತ್ತಾಗ್ಯಾವ್ರಿ ಈಗ ಒಂದು ಐದಾರು ವರ್ಷದಲ್ಲಿ.
ವಾ. ಹ್ಮ್.
ಅಂದ್ರೆ ನಾವು ಏನೂ ಮಾಡದೇ ಇರಂಗ್ ಬಿಟ್ರೆ ನೇಚರ್ ಅದ್ರ ಪಾಡಿಗೆ ಅದೇ ಇವಾಗ್ತದ್ರಿ.
ನೀವೆಲ್ಲ ಜಾಸ್ತಿ ಓಡಾಡಲ್ಲ, ಏನಿಲ್ಲ, ಆಟೋಮೆಟಿಕ್ ಏನ್ ಹಾ ಡ್ರಿಪ್ಪಿಂಗ್ ಮೂಲಕ ನೀರು ಕೊಟ್ಬಿಡ್ತಾರೆ, ಮುಗೀತು.
ಭಾಳ ಕಡಿಮೆ, ಭಾಳ ಕಡಿಮೆ ಓಡಾಡೋದು, ಭಾಳ ಕಡಿಮೆ ರೀ. ನೀರು ಕೊಟ್ಬಿಡ್ತೀವಿ, ಅವು ಜೀವಾಮೃತ ಅವೆಲ್ಲ ಕೊಡೋದು ಕೊಡ್ತೀವ್ರಿ.
ಹ್ಮ್.
ನಿಮ್ಗೆ ಆ ಕಡೆ ಎರೆಹುಳುಗಳು ತೋರಿಸ್ತೇನೆ ಬರ್ರಿ.
ಬರ್ರಿ.
ಇವೆಲ್ಲ ತೆಗ್ಗ ತೆಗ್ ಮಾಡಿರ್ತೀವ್ರಿ.
ಹ್ಮ್.
ತೆಗ್ಗು ಮಾಡಿ ಇದ್ರಲ್ಲಿನೂ ಕಸಗಳು ಹಾಕ್ತಿವ್ರಿ.
ಹಾ.
ಈಗೇನು ಪ್ರೂನಿಂಗ್ ಮಾಡಿರ್ತೀವಲ್ಲ ಎಲ್ಲ ಕಸ ಹಾಕ್ತಿವ್ರಿ.
ಹ್ಮ್.
ಈ ಕಸ
ಸೊ ಈ ಈ ಆ ಕಡೆ ಎಲ್ಲ ಬಂದಿದ್ದೆಲ್ಲ ಕಸ ತಂದು ನೀವು ಇದ್ರಾಗೆ ಹಾಕ್ತೀರಿ.
ಹಾ ಇದ್ರಾಗೆ ಹಾಕ್ತಿವ್ರಿ. ಇಲ್ಲಿ ನೋಡ್ರಿ, ಇದು ತಂಪು ಹಿಡ್ಕೊಳತ್ರಿ ಹ್ಯೂಮಿಡಿಟಿನ.
ಹಾ, ಹಾಕ್ದಾಗ ಇದೇನಾಗ್ತದ? ಹಾ. ಹಾ.
ಈಗ ಮೇಲ್ಗಡೆ ಅಷ್ಟು ಹಸಿ ಇಲ್ಲ, ಒಳಗ್ ನೋಡ್ರಿ ಎಷ್ಟು ಹಸಿ, ನೀರು ಹಿಡ್ಕೊಳು ಇಟ್ಕೊಳ್ಳುತ್ರಿ ಒಂದು.
ಹಸಿ ಅದ. ಹ್ಮ್.
ಎರಡನೇದು ನಮ್ಮ ಸೂಕ್ಷ್ಮಾಣುಜೀವಿಗಳಿಗೆ ಇದು ಆಹಾರ ರೀ.
ಓಕೆ, ಯಾವುದು ಈ ಮಣ್ಣು?
ಇಲ್ಲಿ ನೋಡ್ರಿ, ಇಲ್ಲ ರೀ, ಇವೆಲ್ಲ ನಮ್ ಡ್ರೈ ವೇಸ್ಟ್, ಇವೆಲ್ಲ ಎರೆಹುಳಗಳು, ಎರೆಹುಳು ದಿಕ್ಕಿರಿ ಇವೆಲ್ಲ.
ಹಾ, ಇಲ್ಲೆಲ್ಲ ಇದು ಎರೆಹುಳ ಗೊಬ್ಬರದು. ಹಾ, ಹೌದು. ಇಕ್ಕಿ.
ಸೊ ನಾವು ಏನಕ್ಕೆ ಈ ತರ ಟ್ರೆಂಚಸ್ ಮಾಡ್ತೀವಿ ಅಂದ್ರೆ, ನಾನು ಆಲ್ರೆಡಿ ನಿಮ್ಗೆ ಹೇಳ್ದಂಗ ನಮ್ಮ ಕಾಡಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಹ್ಯೂಮಸ್ ಜಾಸ್ತಿ ಇರ್ತದೆ, ನಮ್ಮ ನಾಡಲ್ಲಿ ಹ್ಯೂಮಸ್ ಇಲ್ಲ.
ಹ್ಮ್. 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 ಹ್ಮ್.
ಹ್ಯೂಮಸ್ ಎದಕ್ ಬೇಕು ಅಂತಂದ್ರೆ, ಒಂದು ಕೆ ಜಿ ಹ್ಯೂಮಸ್ ನಿಮ್ ಭೂಮಿಲಿ ತಯಾರು ಆಯ್ತು ಅಂದ್ರೆ ಅದು ನಾಲ್ಕು ಲೀಟರ್ ನೀರನ್ನ ಸ್ಟೋರ್ ಮಾಡ್ಕೊಳುತ್ತೆ. ಒಂದು ಕೆ ಜಿ ಹ್ಯೂಮಸ್ ನಾಲ್ಕು ಲೀಟರ್ ನೀರನ್ನ ಸ್ಟೋರ್ ಮಾಡ್ಕೊಳುತ್ತ
ಓಕೆ. ಈಗ ಇಲ್ಲೇ ಇದೇ ಹಿಂಡದೇವು ಅಂದ್ರೆ ನಮ್ಗೆ ಚಲೋ ಒಂದು ಅರ್ಧ ಲೀಟರ್ ಮೇಲೆ ನೀರು ಬರ್ತದೆ.
ಬರ್ತದ್ರಿ. ಇದು ಹೆಂಗಂದ್ರೆ ಹ್ಯೂಮಸ್ ಕ್ರಿಯೇಟ್ ಆಗ್ಬೇಕಾದ್ರೆ ಎಂಟು ವರ್ಷ ಬೇಕ್ರಿ.
ಹ್ಮ್.
ಹ್ಯೂಮಸ್ ಅಂದ್ರೆ ಏನು ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಇದಾದಲ್ರಿ, ಇದನ್ನ ಫಸ್ಟ್ ಎರೆಹುಳುಗಳು ತಿನ್ನುತ್ತ, ಅದಾದ್ಮೇಲೆ ಕಣ್ಣಿಗೆ ಕಾಣಲಾರ್ದಂತ ಸೂಕ್ಷ್ಮಾಣುಜೀವಿಗಳು ತಿನ್ನುತ್ತ.
ಹ್ಮ್.
ಸೊ ಎಲ್ಲ ತಿಂದು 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 ಲಾಸ್ಟ್ ಫಾರ್ಮ್ ಉಳಿತದ ನೋಡ್ರಿ, ಕರ್ರಗಾಗಿರ್ತದ ಅದು, ಅದಕ್ಕೆ ಹ್ಯೂಮಸ್ ಅಂತಾರೆ.
ಹ್ಮ್. ಓಕೆ.
ಆ ಒಂದು ಕೆ ಜಿ ಹ್ಯೂಮಸ್ ನಾಲ್ಕು ಲೀಟರ್ ನೀರು ನಾವು ಕೊಡೋ ನೀರಲ್ಲ ರೀ, ಅಟ್ಮಾಸ್ಫಿಯರ್ ನೀರನ್ನ ಇಟ್ಕೊಂಡು ಇಟ್ಕೊಳತ್ತ.
ಹ್ಮ್.
ಸೊ ಹ್ಯೂಮಸ್ ಕ್ರಿಯೇಟ್ ಆಯ್ತಾ ನೀವು ನೀರು ಕೊಡೋದೇ ಬೇಕಿಲ್ಲಲ್ಲ.
ಹಂಗಾಗಿ ಈ ಎಲ್ಲ ಸೀನಿಯರ್ ಅಗ್ರಿಕಲ್ಚರಿಸ್ಟ್ ಎಲ್ಲ ಹೇಳ್ತಾರೆ, ಆ ಗಿಡಗಳಿಂದ ಏನು ಉದುರು ಬಿದ್ದಿರ್ತದೆ ಎಲೆ, ಅದು ತೆಗಿಬಾರ್ದಂತ.
ಹಾಂ ರೀ, ತೆಗಿಬಾರ್ದು.
ಸೊ ಅದು ಭೂಮಿ ತನ್ನ ತೇವಾಂಶ ಕಾಪಾಡ್ಕೊಳ್ಳಿಕ್ಕೆ ಬಳಸ್ಕೊಳ್ತದ.
ಹೌದು
ಅಥವಾ ಈಗ ನಾವ್ ಹೆಂಗ್ ರಾತ್ರಿ ಚಳಿ ಇರ್ತಂದ್ರೆ ಹೊಚ್ಕೋತೀವಲ್ಲ, ಆ ರೀತಿ ಅದು ಹೊದ್ಕೊಳ್ತದ ಅಂತಕ್ಕಂಥದ್ದು.
ಹೌದು.
ಸೊ ರೈಟ್, ನೀವು ಹೇಳೋ ಕಾನ್ಸೆಪ್ಟು.
ಆಮೇಲೆ ಇದು ಕಳೆನೂ ತೆಗೆಯಲ್ಲಲ್ರಿ. ಕಳೆ ತೆಗಿಲಾರ್ದ ಉದ್ದೇಶ ಒಂದು ಸೂರ್ಯನ ಕಿರಣ, ಮಳೆ ನೀರು ಡೈರೆಕ್ಟ್ ಭೂಮಿ ಮೇಲೆ ಬೀಳಬಾರ್ದು, ಇದೊಂದು ಕಾನ್ಸೆಪ್ಟ್.
ಹ್ಮ್
ಆದ್ರೆ ಸೂರ್ಯನ ಕಿರಣ ಡೈರೆಕ್ಟ್ ಆಗಿ ಬಿದ್ದರೆ ಏನಾಗುತ್ತೆ, ನಾವು ಕೊಟ್ಟಿರೋ ನೀರನ್ನ ಆವಿ ಆಗ್ಬಿಡುತ್ತೆ.
ಓಕೆ ಹೌದು.
ಇದು ಕಳೆಗಳಿದ್ದಾಗ ಏನಾಗುತ್ತೆ, ಹ್ಯೂಮಿಡಿಟಿ ಹಂಗೆ ಇರುತ್ತೆ.
ಹ್ಮ್
ಒಂದು ಮಳೆ ನೀರು ಏನಕ್ಕೆ ಭೂಮಿ ಮೇಲೆ ಬೀಳಬಾರ್ದು ಅಂತ ಹೇಳ್ತಾರೆ ಅಂದ್ರೆ, ನಮ್ದು ಏನು ಆರು ಇಂಚ್ ಮಣ್ಣು ಇರ್ತದಲ್ರಿ, ಮೇಲಿಂದ ಆರು ಇಂಚ್ ಮಣ್ಣಲ್ಲಿ ಎಪ್ಪತ್ತು ಪರ್ಸೆಂಟ್ ಜೀವ ಇರುತ್ತೆ.
ಹ್ಮ್ ಓಕೆ.
ಈಗ ನಮ್ದು ಈ ಕಡೆ ಸ್ಲೋಪ್ ಆದ್ರೆ ಮಳೆ ಬಂದಾಗ ಏನಾಗುತ್ತೆ, ಕೊಚ್ಕೊಂಡು ಹೋಗುತ್ತೆ.
ಹ್ಮ್ ಹ್ಮ್
ಸೊ ನಮ್ಮ ಭೂಮಿಯಲ್ಲಿ ಎಪ್ಪತ್ತು ಪರ್ಸೆಂಟ್ ಜೀವನೇ ಕೊಚ್ಕೊಂಡು ಹೋದ್ಮೇಲೆ ಮೂವತ್ತು ಪರ್ಸೆಂಟ್ ಜೊತೆ ಗುದ್ದಾಡಿದ್ರೆ ನಮ್ಗೆ ಅರ್ಥ ಇಲ್ಲ.
ಹೌದು.
ಹಾಗಾಗಿ ಇವು ಕಳೆಗಳಿದ್ದಾಗ ಏನಾಗುತ್ತೆ, ಸಾಯಿಲ್ ಎರೋಷನ್ ಕಡಿಮೆ ಆಗುತ್ತೆ.
ಹ್ಮ್
ಆಮೇಲೆ ನಾವೇನಂತೀವಿ, ಕಳೆಗಳಿದ್ರೆ ಗಿಡಗಳ ಬೆಳವಣಿಗೆ ಆಗಲ್ಲ, ಅದಕ್ಕೆ ಕೊಡೋ ಗೊಬ್ಬರ ಇದು ತಗೊಳುತ್ತಾ, ಆ ಥರ ಏನೂ ಇಲ್ಲ ರೀ.
ಹೌದು.
ಯಾಕಂದ್ರೆ ಸೋಲ್ ಆಫ್ ಸಾಯಿಲ್ ಅನ್ನೋ ಒಂದು ಬುಕ್ಕಲ್ಲಿ ಎಕ್ಸ್ಪೆರಿಮೆಂಟ್ನು ಮೆನ್ಷನ್ ಮಾಡ್ಯಾರ್ರಿ.
ಹ್ಮ್ ಹ್ಮ್ ಹ್ಮ್
ಒಬ್ರು ಒಂದು ತೊಟ್ಟಿಲಿ ಗಿಡ ಹಾಕಿ ಅದಕ್ಕೆ ಅರವತ್ತು ಗ್ರಾಮ್ ಏನೋ ಪ್ರೋಟೀನ್ ಕೊಟ್ಟಾರೆ.
ಹ್ಮ್
ಅರವತ್ತು ಗ್ರಾಮು ಸಾರಿ ಗೊಬ್ಬರ ಕೊಟ್ರೆ ಅದು ಎಂಬತ್ತು ಕೆಜಿ ಬಯೋಮಾಸ್ ಆಗಿದೆ.
ಹ್ಮ್ ಓಕೆ.
ಬರೀ ಅರವತ್ತು ಗ್ರಾಮು ಗೊಬ್ಬರ ಹಾಕಿ ಎಂಬತ್ತು ಕೆಜಿ ಬಯೋಮಾಸ್ ಮಾಡ್ಯಾರ.
ಹ್ಮ್
ನಾವು ತಂದ್ ತಂದು ಎಷ್ಟು ಹಾಕ್ತೀವಿ ರೀ ತಿಪ್ಪಿ ಗೊಬ್ಬರ, ಐದೈದು ಕೆಜಿ ಹತ್ತತ್ತು ಕೆಜಿ ಹಾಕ್ತೀವಿ.
ಹೌದು ಹೌದು.
ಅಷ್ಟು ಗಿಡಗಳಿಗೆ ಬೇಕಿಲ್ಲ.
ಹ್ಮ್
ನಾವು ಒಂದು ನಾವು ಕೊಡೋ ಗೊಬ್ಬರ ಅದು ತಗೊಳ್ಳೋದು ಒಂದು ಐದರಿಂದ ಹತ್ತು ಪರ್ಸೆಂಟ್, ತೊಂಬತ್ತು ಪರ್ಸೆಂಟ್ ಭೂಮಿಯಿಂದ ಏನ್ ಬೇಕು ಅದು ತಗೊಳ್ಳೋದು.
ಹ್ಮ್ ಹೌದು.
ಹಂಗಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ಮೇನ್ ಆಲ್ರೆಡಿ ಹೇಳ್ದಂಗೆ ಭೂಮಿ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ.
ಹ್ಮ್ ಹ್ಮ್
ನಮಗೆ ಮಾವಿನ ಗಿಡ ಆದ ಗೊಬ್ಬರ ಹಾಕ್ಬೇಕಿಲ್ಲ, ನನ್ನ ನನ್ನ ಭೂಮಿಯಲ್ಲಿ ಜೀವಾಣುಗಳು ಇನ್ಕ್ರೀಸ್ ಆಗ್ಬೇಕು, ನಾನು ಜೀವಾಮೃತ ಹಾಕ್ತೇನೆ.
ಹ್ಮ್ Very good.
ಮಾವಿಗೆ ಏನ್ ಬೇಕು ನುಗ್ಗೆ ಕೊಡುತ್ತಾ, ನುಗ್ಗೆಗೆ ಏನ್ ಬೇಕು ಸೀತಾಫಲ್ ಕೊಡುತ್ತಾ, ಸೀತಾಫಲ್ಗೆ ಏನ್ ಬೇಕು ಜಾಮಣ್ ಕೊಡುತ್ತಾ.
Right. Okay. ಹ್ಮ್
ಆ ಥರ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈಗ ನಾವು ತೆಂಗಿನ ಗಿಡ ಹಾಕಿದ್ವಿ ಅಂತ ಇಟ್ಕೋರಿ.
ಹ್ಮ್
ತೆಂಗಿನ ಗಿಡ ಏನ್ ಮಾಡುತ್ತಾ, ನಮ್ಮ ಭೂಮಿಯಲ್ಲಿರೋ ನೈಟ್ರೋಜನ್ನ ಅಟ್ಮಾಸ್ಫಿಯರಿಗೆ ಕೊಡುತ್ತಾ.
ಹ್ಮ್
ನೀವು ಬರೀ ತೆಂಗಿನ ತೋಟ ಹಾಕಿದ್ರೆ ನಿಮ್ ತೋಟ ನೈಟ್ರೋಜನ್ ಡೆಫಿಷಿಯಂಟ್, ಹೌದಾ?
ಓಕೆ.
ನಾವೇನ್ ಮಾಡ್ಬೇಕು, ಅದ್ರ ಬಗ್ಲಾಗ ನುಗ್ಗೆ ಹಾಕ್ಬೇಕ್ರಿ.
ಹ್ಮ್
ನುಗ್ಗೆ ಕೆಲಸ ಏನು, ಅಟ್ಮಾಸ್ಫಿಯರ್ ಇಂದ ನೈಟ್ರೋಜನ್ ತಗೊಂಡು ಭೂಮಿಗೆ ಕೊಡುತ್ತೆ.
ಹಾಂ, ಅದು ತೆಂಗಿನ ಗಿಡ ತಗೋತಾರೆ.
ಸೊ ಅದೊಂದು ಸೈಕಲ್ ಆಯ್ತು, ಅದು ತೆಂಗಿನ ಗಿಡ ತಗೊಳ್ಳೋದು.
ಓಕೆ.
ಸೊ ಅದೊಂದು ಸೈಕಲ್. ಆ ತರ ಯಾವ ಈಗ ಮಾವಿಗೆ ಏನ್ ಬೇಕು, ಬಗ್ಲಾಗಿನ ಗಿಡ ದಾಳಿಂಬ್ರಿಯಿಂದ ತಗೊಳ್ಳೋದು, ದಾಳಿಂಬ್ರಿಗೆ ಏನ್ ಬೇಕು ಸೀತಾಫಲಿಂದ ತಗೊಳ್ಳೋದು, ಸೀತಾಫಲಿಗೆ ಏನ್ ಬೇಕು ಮೋಸಂಬಿಯಿಂದ ತಗೊಳುತ್ತೆ.
ಹಾಂ, ಈ ಸೈಕಲ್ ನ್ಯಾಚುರಲಿ ಸೃಷ್ಟಿ ಮಾಡಿರೋದೇ, ಅದು ನಾವು ಹಾಳು ಮಾಡ್ಕೊಂಡಿವಿ.
ಹೌದ್ರಿ, ನಾವು ಹಾಳು ಮಾಡ್ಕೊಂಡ್ವಿ ಒಂದೇ ತರದ ಬೆಳೆ ಹಾಕಿ.
ಸೊ ಅದನ್ನ ನಾವು ಮತ್ತೆ ಕಂಟಿನ್ಯೂಯೇಷನ್ ಮಾಡಿದೆವು ಅಂದ್ರೆ ಸೊ ಒಳ್ಳೆ ಬೆಳೆ ಬೆಳಿಬೋದು, ನೇಚರ್ನ ಕಾಪಾಡ್ಬೋದು, ಭೂಮಿ ಉಳಿಸ್ಕೋಬಹುದು.
ಹೌದ್ರಿ, ಹೌದು, ಉಳಿಸ್ಕೋಬಹುದು. ಇದನ್ನ do nothing farming ಅಂತಾನು ಕರೀತಾರೆ.
ಹಾ ಹಾ ಓಕೆ.
ನೈಸರ್ಗಿಕ ಕೃಷಿನ ಏನೂ ಮಾಡದೇ ಇರೋಂಥ ಕೃಷಿ. ನಾವು ಅದಕ್ಕೆ ಏನಾದ್ರು ಹುಳ ಬಂತು, ಅದು ಬಂತು, ಔಷಧಿ ತಂದಾಕು, ಬೆಳವಣಿಗೆ ಆಯ್ತು, ಅದು ತಂದಾಕಿದ್ದು ತಂದು ಏನೂ ಇಲ್ಲ.
ಏನಿಲ್ಲ. ಹಾ
ಅಂದ್ರೆ ಸ್ಟಾರ್ಟಿಂಗೇ do nothing ಮಾಡಕ್ ಆಗಲ್ಲ.
ಹಾ
ಒಂದ್ ನಾಲ್ಕೈದು ವರ್ಷ ಪರಿಶ್ರಮ ಬಿಟ್ಟು ಆಮೇಲೆ ಕಡಿಮೆ ಮಾಡ್ಕೊಂಡ್ ಬರ್ಬೇಕು. ಕೆಮಿಕಲ್ ಫಾರ್ಮಿಂಗ್ ನೂರ್ ಪರ್ಸೆಂಟ್ ನೀವು ಕೆಲಸ ಮಾಡಿದ್ರೆ ಇಲ್ಲೊಂದು ಐವತ್ತು ಪರ್ಸೆಂಟ್ ಕೆಲಸ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ಅದೇ ಒಂದ್ ಎರಡ್ ಮೂರು ವರ್ಷ ಗಿಡ ಎಲ್ಲ ದೊಡ್ಡ ಆದ್ಮೇಲೆ ನಿಮ್ಗೆ ಕೆಲಸನೇ ಇರಲ್ರಿ. ಈಗ ಲಾಸ್ಟ್ ಒಂದೂವರೆ ವರ್ಷದಿಂದ ನಾನು ನೀಮಾಸ್ತ್ರ ಹೊಡೆದಿಲ್ಲ, ದಶಪರ್ಣಿ ಕಷಾಯ ಹೊಡೆದಿಲ್ಲ, ಏನೂ ಹೊಡೆದಿಲ್ಲ.
ಓ
ಕಳೆ ಇದ್ರೆ ಅದು ಹುಳಗಳಿಗೆ ಆಶ್ರಯ ಕೊಡುತ್ತಾ ಅಂತ ಹೇಳ್ತಾರೆ.
ಹ್ಮ್
ನಮ್ ನೇಚರಾಗ ಮಿತ್ರ ಕೀಟನೂ ಇರುತ್ತೆ, ಶತ್ರು ಕೀಟನೂ ಇರುತ್ತೆ, ಎರಡು ಓಡಾಡ್ತಾವ.
ಎರಡು ಹೊಡೆದಾಡ್ತಾವ.
ಅಂದ್ರೆ ಕಳೆ ಎರಡಕ್ಕೂ ಆಶ್ರಯ ಕೊಡುತ್ರಿ.
ಹ್ಮ್ ಇಲ್ಲ, ಎರಡು ಹೊಡೆದಾಡ್ತಾವ.
ಹಾ, ಎರಡು ಹೊಡೆದಾಡ್ತಾವ.
ಜಿಂಕೆ ಹುಲಿ ತಿನ್ಲೇಬೇಕು.
ಹೌದು ಹೌದು, ಇದ್ದೇ ಇರುತ್ತ.
ಹಾ, ಆ ರೀತಿ ಕಚಾಟ ಇದ್ದೇ ಇರ್ತದ.
ಹಂಗ
ಸೊ ಅವ್ರದಾವೆ ಹೊಡೆದು ಸ ತಿಂದು ಬಿಡ್ತಾವ.
ತಿಂತಾವ್ರಿ. ಈಗ ಇಲ್ಲ ಇಲ್ಲ ಗೊತ್ತಿಲ್ಲ, ಅವು ಎರಡಕ್ಕೂ ಆಶ್ರಯ ಕೊಡುತ್ತೆ.
ಸೊ ಹಂಗಾಗಿ ಯಾವ ಸಮಸ್ಯೆ ಇಲ್ಲ, ಅದು ನಮಗೆ ಗೊತ್ತಿಲ್ಲ. ಅದು ಯಾವುದೋ ಒಂದ್ ಎಲಿ ತಿಂತಂದ್ರೆ ಪೂರಾ ಗಿಡಕ್ಕೆ ಎಣ್ಣೆ ಹೊಡೆದ್ಬಿಡೋದು.
ಹೌದ್ರಿ. ಆಮೇಲೆ ಇನ್ನೊಂದೇನಂದ್ರೆ ಯಾವ್ದಾದ್ರು ಹುಳ ಬಂದ್ರೆ ಅದು ಯೂಶುವಲಿ ಒಂದ್ ವಾರದಾಗ ಹೋಗ್ಬಿಡುತ್ತೆ.
ಹ್ಮ್ ಹಾ
ನಾವ್ ಆ ಒಂದ್ ವಾರ ವೇಟ್ ಮಾಡಕ್ ನಮಗ್ ಪೇಷನ್ಸ್ ಇಲ್ಲ.
ಪೇಷನ್ಸ್ ಇಲ್ಲ, ರೈಟ್.
ಅದು ಅಷ್ಟು ಹಾನಿನೂ ಮಾಡಲ್ರಿ. ಅಷ್ಟೊತ್ತಿಗೆ ಈಗ ನೇಚರ್ ಏನ್ ಮಾಡುತ್ತೆ, ಶತ್ರು ಕೀಟ ಒಂದ್ ಮಿತ್ರ ಕೀಟ ಇಟ್ಟೇ ಇಟ್ಟಿರುತ್ತೆ.
ಹ್ಮ್
ಆ ಮಿತ್ರ ಕೀಟ ಬಂದು ತಿನ್ನೋವರೆಗೂ ನಾವು ಕಾಯ್ಬೇಕಷ್ಟೇ.
ಕಾಯ್ಬೇಕು. ನಮ್ಮ ಮೇಲೆ ಎಲ್ಲಿ ತಿಂತದ ಅಂತೇಳಿ ಅದಕ್ಕೆ ನಾವು ಸತ್ತೊಡಿತೀವಿ.
ಹಾ ರೀ,
ಅದು ಸತ್ತೊಡೋದ್ರಲಿಂತ ನಮ್ಮ ಭೂಮಿ ತನ್ನ ಸತ್ವ ಕಳ್ಕೊಂಡು ಇವತ್ತೇನೋ ಬೆಳೆ ಹೊಂಟಿರ್ಬೇಕು, ಬಟ್ ಇನ್ನೊಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆಯ್ತಂದ್ರೆ ಆ ಭೂಮಿ ಫಲನೇ ಕೊಡಂಗಿಲ್ಲ.
ಹೌದು, ಹಾ ರೀ, ಫಲ ಕೊಡಲ್ರಿ. ಈಗ ಯೂಶುವಲಿ ನಾವೆಲ್ಲರೂ ನೋಡಿದ್ರೆ ನಮ್ಮ ತಂದೆಯವ್ರ ಕಾಲದಲ್ಲಿ ಏನು ಇಳುವರಿ ತೆಗಿತಿದ್ರು ಆ ಇಳುವರಿ ನಮಗ್ ತೆಗಿಯಕ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಬೆಳೆ ತಗೋರಿ, ಅವರಷ್ಟು ಇಳುವರಿ ಬರ್ತಾ ಇಲ್ಲ ನಮ್ಗ. ಬಟ್ ನಾವು ಮಾಡೋ ಖರ್ಚು ಹೆಚ್ಚಿಗೆ ಆಕತ್ತಾವ, ಟೇಸ್ಟ್ ಇಲ್ಲ, ಖರ್ಚು ಹೆಚ್ಚಿಗೆ ಆಕತ್ತವ್ರಿ.
ಇಳುವರಿನೂ ಬರ್ತಾ ಇಲ್ಲ, ಟೇಸ್ಟು ಇಲ್ಲ. ಹ್ಮ್
ಈಗ ಅವರೊಂದು ಎರಡು ಮೂಟೆ ಹಾಕೋರು, ನಾವು ಇಪ್ಪತ್ತು ಮೂಟೆಗೆ ಬಂದೇವಿ ಗೊಬ್ಬರ.
ಹೌದು.
ಹಂಗಾಗಿ ನಾ ಕಣ್ ಇದ್ದಕ್ಕಿದ್ದಂಗೆ ಬಿಟ್ಬಿಡ್ರಿ ಅಂತ ಹೇಳಲ್ರಿ, ಕಡಿಮೆ ಹಂತ ಹಂತವಾಗಿ ಕಡಿಮೆ ಮಾಡ್ಕೊಂಡು ನೀವು ನಾಲ್ಕು ಕೆಮಿಕಲ್ ಸ್ಪ್ರೇ ಕೊಡಕತ್ರಿ ಅಂತ ಇಟ್ಕೋರಿ ತೊಗರಿಗೆ.
ಹ್ಮ್
ಈ ವರ್ಷ ಮೂರು ಕೆಮಿಕಲ್ ಕೊಡ್ರಿ, ಒಂದು ಆರ್ಗಾನಿಕ್ ಕೊಡ್ರಿ. ಪತ್ರಿ ಪತ್ರಿ ನೀವು ಮೂರ್ ದಳದ್ ನೋಡಿರ್ತೀರಲ್ಲ, ಇವು ಐದ್ ದಳದ್ವು ಅವ್ರಿ.
ಪತ್ರಿ ಹ್ಮ್
ಇಲ್ಲೊಂದು ನಾಲ್ಕು ಗಿಡ ಅದಾವ.
ಹ್ಮ್
ಆಮೇಲೆ ಅದು ದೊಡ್ಡದಾದಲ್ರಿ, ಅದು ರಕ್ತ ಚಂದನ, ನಮ್ಮ ಪುಷ್ಪ ಮೂವಿಯಾಗ ಬಂದದಲ್ರಿ ಅದು, ರೆಡ್ ಸ್ಯಾಂಡರ್ ಅದು.
ಹಾ ಹೌದು ಹೌದು. ಹಾಂ, ರೆಡ್ ಸ್ಯಾಂಡಲ್,
ಈಗ ಇಲ್ಲೆಲ್ಲ ನೋಡ್ರಿ ಟ್ರೆಂಚಸ್ ಆಗಿ ಏನ್ ಮಾಡಿಬಿಡ್ತೀವಿ, ಈ ಕಸ ತುಂಬಿ ಬಿಡ್ತೀವ್ರಿ ಹಿಂಗ.
ರೈಟ್.
ಈ ಟ್ರೆಂಚಸ್ ಇಂದ ಉಪಯೋಗಗಳು ಏನೇನಂದ್ರೆ, ಈಗ ಹಾ ಕಸ ತುಂಬ್ತೇವ್ರಿ ಒಂದು.
ಹ್ಮ್ ಇಲ್ಲೆಲ್ಲ ತುಂಬಿರಲ್ಲ ಪೂರ್ತಿ ಅಲ್ಲಿ ತನ. ಇದು ಇದು ತಗೋ.
ಎರಡನೇದು ಮಳೆ ನೀರು ಶೇಖರಣೆ ಆಗತ್ತೆ,
ಹೌದು, ಅದೇ ಮತ್ತೆ ಸ್ಪ್ರೆಡ್ ಆಗ್ತದೆ ಒಳಗೆ.
ಒಳಗ್ ಸ್ಪ್ರೆಡ್ ಆಗುತ್ತೆ. ಇದು ನಂಗೆ ಕನೆಕ್ಷನ್ ಕೊಟ್ಟು ಲಾಸ್ಟಿಗೆ ಕೃಷಿ ಹೊಂಡ ಆದ್ರೆ ಕೃಷಿ ಹೊಂಡಕ್ಕೆ ಹೋಗುತ್ತಾ, ಕೃಷಿ ಹೊಂಡ ಏನ್ ಪಾಸ್ ಆಗುತ್ತಾ, ಅಲ್ಲಿಂದ ಬೋರ್ವೆಲ್ ರೀಚಾರ್ಜ್ ಮಾಡ್ಸಿವ್ರಿ, ಮತ್ತೆ ಬೋರ್ವೆಲ್ಲಿಗೆ ಹೋಗುತ್ತೆ ನೀರು.
ಹ್ಮ್ ಇದು ಒಳಗಿಂದ ನೀರನ್ನು ಪಾಸ್ ಆಗ್ತದೆ. ಹಾ ಹಾ
ನಮ್ದು ಏನಿಲ್ಲ ಅಂದ್ರೆ ಒಂದ್ ಎರಡು ವರ್ಷದಲ್ಲಿ ಕಾಲ್ ಇಂಚ್ ನೀರು ಹೆಚ್ಚಿಗೆ ಆಗ್ಯದ್ರಿ.
ಓಕೆ.
ಈ ಬರೀ ನಾಲ್ಕು ಎಕರೆ ತೋಟದಲ್ಲಿ.
ಅಂದ್ರೆ ಇಲ್ಲಿಂದ ಸ್ಟೋರೇಜು ಆಗ್ತದ, ಈ ಗಿಡ ಗಿಡಗಳಿಗೂ ಸಪೋರ್ಟ್ ಆಗ್ತದ, ಪ್ಲಸ್ ಏನು ಹರಿದೋಗಿರ್ತದೆ ಎಕ್ಸೆಸ್ ವಾಟ್ರು, ಸೊ ಕಂಪ್ಲೀಟ್ ಹೋಗಿ ಬೋರ್ವೆಲ್ ರೀಚಾರ್ಜ್ ಆಗ್ತದೆ.
ಹಾ ರೀ ಹಾ ರೀ ಬೋರ್ವೆಲ್ ರೀಚಾರ್ಜ್ ಆಗುತ್ತೆ. ಹಾ ರೀ. ಇದು ಹೆಂಗಂದ್ರೆ ಒಂದು ಟ್ರೆಂಚ್ ಏನಾದರೂ ತುಂಬಿದ್ರೆ ನಮ್ಗೆ ಅಂದಾಜು ಅಂದ್ರೆ ಹತ್ತು ಸಾವಿರ ಲೀಟ್ರ್ ಸ್ಟೋರ್ ಆಗುತ್ತೆ.
ಹ್ಮ್ ಓಕೆ ಓಕೆ.
ಈ ಥರ ಎರಡು ನೂರು ಟ್ರೆಂಚ್ ಅದಾವೆ ಅಂದ್ರೆ ನಾವು ಒಂದು ವರ್ಷದಾಗ ಇಪ್ಪತ್ತು ಲಕ್ಷ ಲೀಟ್ರ್ ಬರೀ ನಾಲ್ಕು ಎಕರೆಯಲ್ಲಿ ಸ್ಟೋರ್ ಆಗುತ್ತೆ.
ನೀರು ಸ್ಟೋರೇಜ್ ಮಾಡ್ಕೋತಾರೆ.
ಗ್ರೌಂಡ್ ವಾಟರ್ ರೀಚಾರ್ಜ್ ಆಗುತ್ತೆ.
ಹ್ಮ್
Make running water stand, standing water sit, sitting water absorb.
ಹ್ಮ್
ಅಂದರೆ ಎಟ್ ಎ ಟೈಮ್ ಮಾಡೋಕ್ಕಾಗಲ್ಲ ಈ ಪ್ರೊಸೆಸ್.
ಈ ಪ್ರೋಸೆಸ್.
ಹಿಂಗೆ ಹರಿದೋಗಂಥ ನೀರನ್ನ ಒಂದು ಏನಾದರೂ ಬ್ರೇಕರ್ ಹಾಕಿ ಸ್ವಲ್ಪ ನಿಂದಿರ್ಸ್ಬೇಕ್ರಿ.
ಹೌದು,
ಆ ನೀರ ನಿಂತಿರೋ ನೀರನ್ನ ಹಿಂಗಿಸ್ಕೋಬೇಕು, ಆ ಥರ ರೀ ಹೋಗ್ಬೇಕು.
ಹಿಂಗಿಸ್ಕೋಬೇಕು, ಎಕ್ಸೆಸ್ ವಾಟರ್ ಹೋಗ್ಬೇಕು.
ಒಟ್ಟು ನಮ್ಮ ಭೂಮಿಯಲ್ಲಿರೋ ಒಂದು ಒಂದು ಹನಿ ಮಳೆ ನೀರು ಹೊರಗೆ ಹೋಗಲ್ರಿ. ನಮ್ಮ ಭೂಮಿಯಾಗ ಬಿದ್ದದ್ದು ಒಂದು ಹನಿ ಮಳೆ ನೀರು ಹೊರಗೆ ಹೋಗಲ್ಲ.
ಹಾ
ನಾವು ಅದನ್ನ ಕಂಪ್ಲೀಟ್ ಯುಟಿಲೈಸ್ ಮಾಡ್ಕೊಂತೀವಿ.
ಇಲ್ಲೇ ಇರ್ತದ ಅದು.
ಇಲ್ಲೇ ಇರ್ತದೆ. ನಾಲ್ಕು ಎಕರೆಗೆ ಹೇಳಕತ್ತೀನಲ್ರಿ, ಇಪ್ಪತ್ತು ಲಕ್ಷ ಲೀಟರ್ ಮಿನಿಮಮ್ ಒಳಗೆ ಭೂಮಿಗೆ ಕೊಡಕತ್ತೀವಿ ನಾವು.
ಇಪ್ಪತ್ತು ಲಕ್ಷ ಲೀಟರ್ ಮತ್ತೆ ಒಳಗ ಭೂಮಿ ಕೊಡ್ತೀರಿ, ಭೂಮಿ ಕೊಟ್ಟು ಮತ್ತೆ ಇವಕ್ಕೆ ಕೊಡ್ತೀರಿ ಗಿಡಕ್ಕೆ.
ಹಾ, ವಾಪಸ್ ಭೂಮಿಗೆ ಹೋಗುತ್ತೆ, ವಾಪಸ್ ತಗೊಂತೀವ್ರಿ.
ಓಕೆ ಓಕೆ ಓಕೆ.
ನಾವು ಬರೀ ತಗೋಕತ್ತೀವ್ರಿ ನೀರು, ಮೋಟ್ರ್ ಹಚ್ಚಿ ಕೊಡವಲ್ಲಿ ವಾಪಸ್.
ಹಾ ಕೊಡಲಾಗಿವಿ.
ಈಗ ಮೊದ್ಲೆಲ್ಲ ನಮ್ಮ ತಂದೆಯವ್ರ ಕಾಲದಾಗ ನೂರ್ ಫೀಟಿಗೆ ಐವತ್ತು ಫೀಟಿಗೆ ಬೋರ್ವೆಲ್ ನೀರ್ ಸಿಗೋದು, ಈಗ ಐದ್ನೂರ್ ಸಾವಿರಕ್ಕೆ ಹೋಗ್ಯದ.
ಹ್ಮ್ ಹ್ಮ್
ಈಗ ನಮ್ಮ ಮಕ್ಳ ಕಾಲದಾಗ ಎರಡ್ ಸಾವಿರ ಮೂರ್ ಸಾವಿರಕ್ಕೆ ಹೋಗುತ್ತ.
ಓಕೆ.
ರೀಸನ್ ಇಷ್ಟೇ, ನಾವು ಬರೀ ತಗೋಕತ್ತೀವಿ ವಾಪಸ್ ಕೊಡವಲ್ವಿ.
ಹ್ಮ್
ಹಂಗಾಗಿ ಆ ಥರ ಆಗ್ಯದ್ರಿ.
ಅದ್ರಾಗ ತಾವೆಲ್ಲ ಸಿಟಿದಾಗ ಓದಿ ಬಂದವ್ರು ಇದ್ದೀರಿ.
ಹಾ ರೀ,
ಹಾ.
ನಿಮ್ಮ ಫಾದರು ಸಿಟಿದಾಗ ಕೆಲಸ ಮಾಡಿದವ್ರು.
ಹಾಂ ರೀ.
ಆದ್ರೆ ತಾವು ಈ ಹೊಲ್ದಾಗೆ ಇಲ್ಲೇ ಮನೆ ಕಟ್ಕೊಂಡ್ರಲ್ಲ, ಹೆಂಗ?
ಹಾಂ ರೀ. ಏನಕ್ಕಂದ್ರೆ ಈಗ ನಾವೇನು ಪ್ರಾಣಿ ಪಕ್ಷಿಗಳನ್ನೆಲ್ಲ ಇಟ್ಕೊಂಡಲ್ರಿ, ಸೊ ನಾವು ಹೋಗಿ ಬರೋದಕ್ಕಾಗಲ್ಲ.
ಹ್ಮ್
ನೈಟು ಇನ್ವಿಸಿಲೇಷನ್ ಬೇಕೇ ಆಗುತ್ತೆ ಕಂಪಲ್ಸರಿ.
ಹ್ಮ್ ಹ್ಮ್
ಯಾಕಂದ್ರೆ ತತ್ತಿ ಇಟ್ಟಾಗ ಹಾವುಗಳು ಬರೋದು ಜಾಸ್ತಿ.
ಹ್ಮ್
ನಿನ್ನೆ ಒಂದು ಹಾವು ಬಂದಿತ್ತು ರೀ, ನಾಗರಾವು ಬಂದು ಒಂದು ಕೋಳಿನ ಸಾಯ್ಸದ.
ಹ್ಮ್ ಹೌದಾ?
ಹಾಂ ರೀ. ಆ ಟೈಮಲ್ಲಿ ನಮ್ಮ ನಾಯಿಗಳು ಹೋಗಿ ಅದನ್ನ ಹಾವನ್ನ ಓಡಿಸಿತ್ರಿ.
ಹಾಂ ಹಾಂ
ಆ ಥರ ಈಗ ನಮ್ಮ ಹಸುಗಳಿರ್ತಾವ, ನೈಟ್ ಅವು ಹೊಟ್ಲಿದ್ದಾಗ ಮರಿ ಹಾಕುತ್ತ, ಹಂಗಾಗಿ ನಾವು ಇರ್ಬೇಕ್ರಿ ನಾವು.
ಹಾಂ ಹ್ಮ್ ಓಕೆ, ಅದಕ್ಕಾಗಿ ಮನೆ ಕಟ್ಕೊಂಡ್ರಿ.
ಹಾಂ, ಅದಕ್ಕಾಗಿ ಮನೆ ಕಟ್ಕೊಂಡಿದ್ರಿ.
ಇದು ಮನೆ ಕಂಪ್ಲೀಟ್ ಟಿನ್ ಶೆಡ್ಲಿಂದ ಮಾಡ್ರಿ ಸರ್?
ಹಾಂ ರೀ, ಟಿನ್ ಶೆಡ್ ಆದ್ರೆ ಕೆಳಗಡೆ ನಾವು ಪ್ಲೈವುಡ್ ಹಾಕೊಂಡಿವ್ರಿ.
ಹಾಂ ಓಕೆ.
ಸೊ ಹಂಗಾಗಿ ಹೀಟ್ ಏನು ಬರಲ್ಲ.
ಹ್ಞೂ
ಫೋರ್ ಬೆಡ್ರೂಮ್ದು ಮನೆ ಅದು.
ಓ, ಹೊಲ್ದಾಗೆ ಒಂಥರ ಲಕ್ಸುರಿ ಮನೆ ಕಟ್ರಿ ಸರ್ ಇಲ್ಲಿ.
ಹಾಂ ರೀ.
ಹಾಂ, ಕಂಪ್ಲೀಟ್ ಇದು ವಾ ಇದು ಪ್ಲೈವುಡ್ ಸೀಲಿಂಗ್ ಮಾಡಿಸ್ಬಿಟ್ರಿ.
ಇದು ವಾಲ್ ಇಲ್ಲ ರೀ, ಕಂಪ್ಲೀಟ್ ಅಲ್ಯೂಮಿನಿಯಂ ಎಲ್ಲ ಪ್ಲೈವುಡ್ ಆದ್ರೆ ಹಂಗಾಗಿ ಟಿನ್ನಿಗೆ ಇದಕ್ಕೆ ಒಂದೂವರೆ ಎರಡು ಫೀಟ್ ಗ್ಯಾಪ್ ಆದ್ರೆ ನಮಗೆ ಸಮ್ಮರಾಗ ಹೀಟ್ ಬರಲ್ಲ.
ಹಾಂ, ರೈಟ್. ಹಾಂ ಹಾಂ ನ್ಯಾಚುರಲ್ ಗಾಳಿ ತಗೋತೀರಿ, ನ್ಯಾಚುರಲ್ ಫುಡ್ ತಗೋತೀರಿ, ಹಾಂ, ನ್ಯಾಚುರಲ್ ಮನೆ ಕಟ್ಟೀರಿ.
ಇದಿರೋದ್ರಿಂದ ಅಷ್ಟು ಹೀಟ್ ಬರಲ್ಲ, ನ್ಯಾಚುರಲ್. ಹೌದ್ರಿ. ಹಾಂ ರೀ. ಎ ಸಿ ಇಲ್ಲ ರೀ, ಏರ್ ಕೂಲರ್ ಅದಾವ.
ಹಾಂ, ಈ ಇಲ್ಲಿ ಒಳಗೆ ಬಂದೇವಂದ್ರೆ ನಾವು ಒಂಥರ ಸಿಟಿಯಾಗಿನ ಮನ್ಯಾಗ ಇದ್ದಂಗೆ ಅದ ರೀ.
ಹಾಂ ರೀ.
ರೈಟ್ ರೈಟ್. ಈಗ ಇಲ್ಲಿ ಒಂದು ಬೆಡ್ರೂಮ್ ಸರ್, ಇಲ್ಲೊಂದು, ಮತ್ತೆ ಹಿಂದೆ ಎರಡವ.
ಎರಡು ಬೆಡ್ರೂಮ್ ಇಲ್ಲ ಅದಾವ್ರಿ, ಹಿಂದ್ಗಡೆ ಎರಡು ಬೆಡ್ರೂಮ್ ಅದಾವ್ರಿ. ಹಿಂದೆ ಎರಡು ಅದ.
ಹಾಂ, ಸಪ್ರೇಟ್.
ಗೆಸ್ಟ್ ರೂಮ್ ಆಯ್ತು, ನನ್ನ ರೂಮ್ ಎಲ್ಲ ಹಿಂದ್ಗಡೆ ಅದ, ಸಪ್ರೇಟ್ ಅದ ರೀ.
ಈ ಕಡೆ ಕಿಚನ್.
ಇದು ಕಿಚನ್ ಅದ ರೀ, ಹಾಲ್ ರೀ, ಎರಡು ಬಾತ್ರೂಮ್ ಅದ ರೀ.
Right, ಓಕೆ ಓಕೆ, ಬೆಸ್ಟ್ ಮಾಡ್ರಿ.
ಮತ್ತು ಲೇಬರಿಗೆ ಸಪ್ರೇಟ್ ಎರಡು ರೂಮ್ ಅದಾವ್ರಿ, ಅವರಿಗೂ ಬಾತ್ರೂಮು ಅದು ಅವರಿಗೂ ಸಪ್ರೇಟ್ ರೀ.
ಅವ್ರಿಗೆ ಅದು ಬಾಜುದು. ಹ್ಞೂ, ಗ್ರೇಟ್ ಸರ್. ಇವರು ಫಾದರ್, ನಿಮ್ಮ ತಂದೆಯವರು ಈಗ ಹೇಳಿದ್ರಲ್ಲ.
ಹಾಂ, ನಮ್ಮ ತಂದೆಯವ್ರಿ, ತಂದೆಯವ್ರು. ಹಾಂ ರೀ,
ರೈಟ್ ರೈಟ್,
ನಮ್ಮ ತಂದೆ ತಾಯಿ ರೀ. ನಮ್ಮ ತಮ್ಮ ಈಗ ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾನೆ ರೀ, ಅಡ್ವೊಕೇಟ್.
ಆಯ್ತು ರೈಟ್. ಓಕೆ.
ಲಾ ಕಂಪ್ಲೀಟ್ ಆಗ್ಯದ ರೀ, ಫೈವ್ ಇಯರ್ಸ್ ಲಾ.
ಹ್ಞೂ, ನಿಮ್ಮ ಸಣ್ಣ ತಮ್ಮ ರೀ?
ಹಾಂ, ಸಣ್ಣ ತಮ್ಮ ರೀ, ದೊಡ್ಡವ್ರು ಕಾಣ್ತ.
ನಿಮ್ಕ ದೊಡ್ಡವ್ರು ಕಾಣ್ತಾರ ಅವ್ರು. ಹಾಂ,
ತಂಗಿ ಬಂದು ಈಗ B M S first year.
ಇವರು ನಮ್ಮ ಮಲ್ಕೇಡಪ್ಪವ್ರು. ಇವರು
ಹಾಂ, ನಮ್ಮ ಗಂಗಾಧರ ಸ್ವಾಮಿ ಮುತ್ಯಾರ.
ಗಂಗಾಧರ ಸ್ವಾಮಿ, ನಮ್ಮ ಮಲ್ಕೇಡದವ್ರು, ಲಿಂಗಕ್ಕಾದ್ರಿ.
ಹೌದು, ಅವ್ರದ್ದು ಇಲ್ಲಿ ಮಠ ಆದ್ರಿ, ಎಲ್ಲೇರಲ್ಲಿ ಮಠ, ಎಲ್ಲೆರೆಗೂ ಮಠ ಅದ.
ಹಾಂ, ಇಲ್ಲೂ ಅದ, ಎಲ್ಲರಿಗ ಅದ, ಇಲ್ಲಿನವ್ರೇ ಅವರು.
ಹೌದ್ರಿ ಹೌದ್ರಿ.
ಆ ಕಡೆ ನಂಬಲ್ಲಿ ಒಂದು ಮಠ ಅದ.
ಟೋಟಲ್ ಇನ್ನೊಂದು ಆಂಧ್ರದಾಗ ಒಂದು ಅದ ರೀ, ಒಂದು ಟೋಟಲ್ ಮೂರ್ನಾಲ್ಕು ಮಠಗಳು ಅದಾವ್ರಿ ಅವ್ರು.
ಹ್ಞೂ, ಹೌದು.